ಈಗ ಫಾರ್ ಎಕ್ಸಾಂಪಲ್ ಓಶೋ ಬರೀ ತಿಳ್ಕೊಂಡು ಓದ್ಕೊಂಡು ಹೇಳ್ತಾ ಇದ್ದಾರಾ ಅಥವಾ ಬೇರೆ ಏನಾದರೂ ಆಕ್ಟಿವೇಟ್ ಆಗಿದೆಯಾ ಅಂತ?
ಬಾಯಿಂದ ಏನು ಮಾತು ಬಂದ್ರೂ ಅದು ನನ್ನ ಅನುಭವದಿಂದನೇ ಬರಬೇಕು, ಅಥವಾ ಓದಿರೋದ್ರಿಂದ ಬರಬೇಕು. ನನಗೆ ಸಂಬಂಧವೇ ಇಲ್ದಿರೋದು, ಗೊತ್ತೇ ಇಲ್ದಿರೋ ಒಂದು ವಿಷಯ ನಾನು ಹೇಳೋಕ್ಕಾಗೋದೇ ಇಲ್ಲ. ನಾನು ಈಗ ಸರ್ವಜ್ಞ ನೋಡಿ, ಊರೆಲ್ಲ ಸುತ್ತದ, ಅವ್ನು ಬರೀದೇ ಇರೋ ವಿಷಯನೇ ಇಲ್ಲ. ಹಂಗೆ ನೋಡೋಕೋರೆ ಎಲ್ಲ ವಿಷಯನೂ ಬರೀತಾನೆ ಅವನು. ಎಲ್ಲ ವಿಷಯ ಅಂದರೆ ಶೃಂಗಾರದಿಂದ ಹಿಡಿದು ಇದ್ರವರೆಗೂ ಪ್ರತಿಯೊಂದು ಬರ್ದಿಯಾನ ಅವನು. ಹೆಂಗೆ ಬಂತು ಅಂದರೆ ಅವನು ಓಡಾಡಿದ್ದಾನೆ, ಅವ್ನು ಸುಮ್ಮನೆ ಮನೇಲಿ ಕೂತ್ ಕಡೆ ಬರೋದಿಲ್ಲ.
ಪ್ರಶ್ನೆ ಇರೋದು, ಈ ಒಂದು ಜ್ಞಾನೋದಯ ಅಂದರೆ ಏನು? ಇದು ಕೆಲವೊಬ್ಬರಿಗೆ ಮಾತ್ರ ಆಗುತ್ತಾ ಅಥವಾ ನಮಗೂ ನಿಮಗೂ ಆಗಬಹುದಾ ಅಥವಾ ನಿಮ್ಗಾಗಿದೆಯಾ?
ಈ ಎಲ್ಲ ಸಾಧು ಸಂತರಿದ್ದಾರಲ್ಲ, ಅಥವಾ ಯಾರ್ಯಾರು ಗುರುಗಳು ಎಲ್ಲ ಕೂತಿಯಾರಲ್ಲ, ಎಲ್ಲ ಇಡೀ ಪ್ರಪಂಚದೆಲ್ಲ ಇದ್ದಾರೆ. ಯಾರು ಅವ್ರ ಮೇಲೆ ನಂಬಿಕೆಯಿಂದ ಬರ್ತಾರೋ ಅವ್ರಿಗೆ ಮಾತ್ರ ಕೆಲಸ ಆಗುತ್ತೆ, because of their ನಂಬಿಕೆ. ಅದು ಅವ್ರಿಗೆ ಚೆನ್ನಾಗಿ ಗೊತ್ತು. ನಾನು ಆಶೀರ್ವಾದ ಮಾಡೋರು ಬರಲ್ಲ ಇವನಿಗೆ, ನಾನು ಅಕ್ಕಿ ಕಾಳು ಹಾಕೋರು ಬರಲ್ಲ ಇವನಿಗೆ.
ನಮಸ್ಕಾರ ಎಲ್ಲರಿಗೂ, ಮಾನಸ ಸರೋವರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಪ್ರವೀಣ್ ನಾಯಕ್ ಸರ್ ಇದ್ದಾರೆ, ಮನಃಶಾಸ್ತ್ರಜ್ಞರು, ಆಧ್ಯಾತ್ಮಿಕ ಚಿಂತಕರು ಮತ್ತು ಲೇಖಕರು. Sir, welcome to the show.
ನಮಸ್ಕಾರ ಸರ್.
ಸೊ ಕಳೆದ ಕೆಲವು ಸಂಚಿಕೆಗಳಲ್ಲಿ ದೇವ್ರ ಬಗ್ಗೆ ನಾವು ಒಂದು ಸುದೀರ್ಘವಾದ ಮತ್ತು ಅರ್ಥಪೂರ್ಣವಾದ ಚರ್ಚೆಯನ್ನು ಮಾಡಿದ್ದೀವಿ ಅಂತ ನನಗನ್ಸುತ್ತೆ. ನೋಡದೇ ಇದ್ದರೆ ದಯವಿಟ್ಟು ಆ ಎಪಿಸೋಡ್ಗಳನ್ನ ನೋಡಿ ಮತ್ತು ಅದರ ಲಿಂಕ್ಗಳನ್ನ ಪುನೀತ್ ಅವರು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾರೆ. ಕಮ್ಯುನಿಟಿ ಪೇಜಲ್ಲೂ ಲಿಂಕ್ ಇರುತ್ತೆ. ದೇವರಂದ್ರೇನು, ಶಕ್ತಿ ಅಂದ್ರೇನು, ಅದನ್ನು ಒಲಿಸ್ಕೊಳ್ಳೋದು ಹೇಗೆ, ಅದರಿಂದ ಆಗುವಂಥ ಲಾಭ ಏನು, ನಷ್ಟ ಏನು, ಆಚರಣೆಗಳೆಂದ್ರೇನು, ಈ ಎಲ್ಲ ವಿಚಾರಗಳನ್ನ ಮಾತಾಡಿದ್ದೀವಿ ನಾವು. ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಬಗ್ಗೆ ನಾನು ಮಾತಾಡ್ಬೇಕು ಅನ್ಕೊಂಡೆ. ಅದೇನೆಂದರೆ, ಮೊದಲನೇದು ಜ್ಞಾನೋದಯ ಆಗುವಂಥದ್ದು. ಅಂದರೆ ಕೆಲವೊಂದು ರಿಯಲೈಸ್ಡ್ ಸೋಲ್ ಅಂತ ನಾವು ಕರಿತೀವಿ, ಅವರಿಗೆ ಜ್ಞಾನೋದಯ ಆಗಿದೆ, ಎನ್ಲೈಟನ್ಡ್ ಅಂತ ಕರಿತೀವಿ. ಬುದ್ಧನ ಬಗ್ಗೆ ನಾವು ಮಾತಾಡಿದಾಗ, ಬುದ್ಧನ ಕಥೆ ಓದಿದಾಗ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯವಾಯಿತು ಅಂತ ನಾವು ಹಿಸ್ಟ್ರಿ ಪುಸ್ತಕದಲ್ಲಿ ಓದಿದ್ದೀವಿ. ಓಕೆ, ಆ ಥರ ನಮ್ಮ ಸುತ್ತಮುತ್ತ ಕೂಡ ಆಗಾಗ್ಗೆ ಆ ವ್ಯಕ್ತಿಗಳು ಸಿಗ್ತಾರೆ. ಅವರು ಏನೇ ಪ್ರಶ್ನೆಗಳು ಕೇಳಿದ್ರು ಅವ್ರ ಹತ್ರ ಉತ್ತರ ಇರುತ್ತೆ. ಅವ್ರು ಮಾತಾಡ್ತಾ ಇದ್ರೆ ಸುಮ್ಮನೆ ಕೇಳ್ತಾ ಇರ್ಬೇಕನ್ಸುತ್ತೆ. ಅವ್ರು ಎಂಥ ಕಾಂಪ್ಲಿಕೇಟೆಡ್ ವಿಚಾರಗಳು ಇದ್ರೂ ಕೂಡ ತುಂಬ ಸಿಂಪಲ್ ಆಗಿ ಹೇಳ್ತಾರೆ. ಭೂತ, ವರ್ತಮಾನ, ಭವಿಷ್ಯತ್ ಎಲ್ಲ ಗೊತ್ತಿದೆ ಅನ್ನೋ ಥರ ನಮ್ಗೆ ಅನ್ಸುತ್ತೆ ಅವ್ರ ಮಾತುಗಳನ್ನ ಕೇಳ್ತಾ ಇದ್ರೆ. ಸೊ ಪ್ರಶ್ನೆ ಇರೋದು, ಈ ಒಂದು ಜ್ಞಾನೋದಯ ಅಂದ್ರೆ ಏನು? ಇದು ಕೆಲವೊಬ್ಬರಿಗೆ ಮಾತ್ರ ಆಗುತ್ತಾ ಅಥವಾ ನಮಗೂ ನಿಮಗೂ ಆಗಬಹುದಾ ಅಥವಾ ನಿಮ್ಗಾಗಿದೆಯಾ?
ಮೊದಲನೇದಾಗಿ ನೀವೀಗ ಕೇಳ್ತಾನೆ ಇರಬೇಕು ಅಂತ ಒಬ್ಬ ಸೇಲ್ಸ್ಮನ್ ಕೂಡ ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ಅವ್ನು ಎಷ್ಟು ಚೆನ್ನಾಗಿ ನಿಮ್ಮನ್ನು ಕನ್ವಿನ್ಸ್ ಮಾಡ್ತಾನೆ ಅಂದರೆ, ಅವನು ಒಳ್ಳೆ ಸೇಲ್ಸ್ಮನ್ ಆದರೆ ಅವ್ನು ಎಷ್ಟು ಚೆನ್ನಾಗಿ ನಿಮ್ಮನ್ನು ಫೂಲ್ ಮಾಡ್ತಾನೆ ಅಂದರೆ, ಬೇಕಾರೆ ಇಂಥ ಕೂಲಿಂಗ್ ಗ್ಲಾಸ್ ಜಗತ್ತಲ್ಲೇ ಸಿಗಲ್ಲ ಅನ್ನೋ ಥರ ಖುಷಿಲಿ ನೀವು ತೊಗೊಂಡು ಹೋಗ್ತೀರಾ.
ಹೆಂಗೆ ಡೆಮಾಲಿಷ್ ಮಾಡಿದ್ರು ನೋಡಿ ವಾದನ. ಹೌದೌದು, ನನಗೂ ಒಬ್ಬ ಸಿಕ್ಕಿದೆ ಸರ್. ಎಷ್ಟು ಚೆನ್ನಾಗಿ ಅವನು ಹೇಳ್ದ ಅಂತಂದ್ರೆ, ಇನ್ನೊಬ್ಬ ನಮ್ಮ ಪಕ್ಕದಲ್ಲಿರೋರು ನನಗೆ ಹೇಳ್ತಾರೆ, ನಮ್ಮ ಸ್ಟಾಫ್ ಹೇಳ್ತಾ ಇದ್ರು, ಸರ್ ಅದು ಬೇಡ ಸರ್, ಅದನ್ನು ಯೂಸ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಅವ್ರು ಅಷ್ಟೇ ಹೇಳ್ತಾ ಇದ್ದಾರೆ. ಇವು ನನಗೆ ಎಷ್ಟು ಚೆನ್ನಾಗಿ ನನಗೆ ಹೇಳ್ದಂದ್ರೆ, but I bought it, I bought that service.
So yeah, please sir.
ಒಂದು ಅದು ಏನಂದರೆ ಮಾತುಗಾರಿಕೆ. ಈ ಮಾತಿನಿಂದನೇ ಮನೆ ಕಟ್ಟೋರು, ಸೌಧ ಕಟ್ಟೋರು, ಲವ್ ಮಾಡೋರು, ಏನೂ ಇರಲ್ಲ ಬಂಡವಾಳ ಬೇರೆ ಅವ್ರಿಗೆ ಬೇಕಾದ್ರೆ ಮಾತು. ಮಾತಲ್ಲಿ ನಾವು ಕಾಲೇಜಲ್ಲಿರುವಾಗೆಲ್ಲ ಅದೇ ಹೇಳಿದ್ರು, ಮಾತಲ್ಲೇ ಮರಳು ಮಾಡಿಬಿಡ್ತಾನೆ ಗುರು ಅವನು ಅಂತ ಯಾರನ್ನೋ ತೋರಿಸ್ತಾಯಿದ್ರು, ಎಂಥವ್ರನ್ನೂ ಅವನು ಮರಳು ಮಾಡಿಬಿಡ್ತಾನೆ ಅಂತ. ಸೊ ಮಾತಿಗೆ ತುಂಬ ಪವರ್ ಇದೆ, ಮೌನಕ್ಕೆ ಇನ್ನೂ ಜಾಸ್ತಿ ಇದೆ. ಬಟ್ ಈ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಮಾತು ಒಂದು ಮಾತು. ಎರಡನೇದು ಅವ್ರು ಹೇಗೆ ಮಾತಾಡ್ತಾರೆ ಅನ್ನೋ ವಿಷಯ ಹೇಳ್ತೀನಿ. ಫಸ್ಟು ನಿಮಗೆ ಏನು ನಂಬಿಕೆ ಇದೆಯೋ, ನೀವು ಏನನ್ನು ಒಪ್ಕೊಂಡಿದ್ದೀರೋ, ನಿಮ್ಮ ಮನಸ್ಸು ಏನು, ನಿಮ್ಮ ಹತ್ರ ಸಾಧಾರಣ ಒಂದು 4-5 ಸಲ ಮಾತಾಡೋತ್ತಿಗೆ ನಿಮ್ಮ ಒಂದು ಮಾನಸಿಕ ಸ್ಟ್ರಕ್ಚರ್ ಒಂದು ಅರ್ಥ ಆಗ್ಬಿಡುತ್ತೆ. ಸಾಧಾರಣ ಒಂದು ಸ್ವಲ್ಪ IQ ಇದ್ದರೆ ಗೊತ್ತಾಗ್ಬಿಡುತ್ತೆ, ಇವರು ಈ ಥರ ಅಂದ್ಕೊಂಡಿದ್ದಾರೆ, ಇವ್ರು ಹಿಂಗಿದೆ, ಇವ್ರು ಹಿಂಗಿದೆ, ದೇವ್ರ ಬಗ್ಗೆ ಇವರ ಆಲೋಚನೆ ಹೀಗಿದೆ, ಇವರು ದೊಡ್ಡ ಭಕ್ತರು ಅಲ್ಲ, ಸಣ್ಣ ಇದು ಅಲ್ಲ, ಎಲ್ಲ ಮಧ್ಯದಲ್ಲಿ ನನ್ನ ದೇವರು ಬೇಕಪ್ಪ ಬೇಡ ಅನ್ನೋದು ಬೇಕಾಗಿಲ್ಲ, ಈ ಥರದ್ದು ಇವರು, ಇದು ಇವರು, ಇವ್ರು ಹಿಂಗೆ ಅಂತೆಲ್ಲ ಒಂದು ಅನಲೈಸ್ ಮಾಡಿಬಿಡ್ತಾರೆ ಅವರು. ಒಂದು ಸ್ವಲ್ಪ ಒಂದು 3-4 ದಿವಸ ಸರಿ ನಿಮ್ಮನ್ನು ಭೇಟಿ ಆಗೋದ್ರೊಳಗೆ. ಅಲ್ಲಿಂದ ನಾನು ಯಾವುದು ಹೇಳ್ತೀನಿ ನಿಮ್ಗೆ ಆ ವಿಷಯ. ಅಲ್ಲಿಂದ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಬೇಕಾದ್ದೇ ಮಾತಾಡ್ತಾ ಹೋಗ್ತಾರೆ. ಯಾಕಂದರೆ ಇಲ್ಲಿ ನೋಡಿ, ನೀವು ಯಾರು ಯಾರ ಹತ್ರ ಮಾತಾಡಬೇಕೋ ಅವ್ರಿಗೆ ಒಂದು ಭಕ್ತರದಾದ್ರೆ ಗುಂಪಿಗೆ ಆ ಥರ ಒಂದು ಇದಾಗಿರುತ್ತದು, ಏನಂತಾರೆ ಮೆಸ್ಮರೈಸ್ ಆದಂಗೆ ಆಗ್ಬಿಟ್ಟಿರ್ತಾರೆ ಇವ್ರ ಮಾತುಗಳು ಹೇಳ್ಬಿಟ್ಟು.
ಅಂದರೆ ಅವ್ರಿಗೆ, ಅಂದರೆ ಭಕ್ತರಿಗೆ, ಯಾರ ಎದುರುಗಡೆ. ಹಾಂ
ಒಟ್ಟಾರೆಯಾಗಿ ಸಾಧಾರಣವಾಗಿ ಜನ ಏನು ಒಪ್ಕೊಂಡಿದ್ದಾರೆ
ಹ್ಞೂ
ಅದನ್ನು ಹಿಡ್ಕೋತಾರೆ ಅವರು.
ಹ್ಞೂ
ಅದು ನಿಜ ಅಂತ ನನಗೆ ಗೊತ್ತಾಗಿದೆಯೋ ಇಲ್ಲವೋ ಬೇರೆ ವಿಷಯ. ಇದು ಹೇಳಿದ್ರೆ ಇವ್ರು ಒಪ್ತಾರೆ. ನೋಡಿ, ಈಗ ನಾವು ಯಾವುದು ಈ ಬುಕ್ ಚೆನ್ನಾಗಿದೆ ಅಂತ ಯಾಕಂತೀರಾ, ನಿಮ್ಮ ಮನಸ್ಸಿಗೆ ಹಿತವಾಗುವಂಥ ಕೆಲವು ವಿಷಯಗಳಲ್ಲಿ ಇರ್ತವೆ. ನೀವು ನಮ್ಮದೇ ಇರೋ ಯಾವುದೋ ಒಂದು ವಿಷಯ ಇರೋ ಬುಕ್ ನಿಮ್ಗೆ ಚೆನ್ನಾಗಿ ಅನ್ಸೋದೇ ಇಲ್ಲ, ಏನೋ ಬರ್ದಿ ಅನ್ಕೊಂಡು ಬಾಯಿಗೆ ಬಂದಂಗೆ ಅಂತಿರುತ್ತೆ. ಅದು ಇನ್ನೊಬ್ಬನ ಯಾವನಿಗೂ ಇಷ್ಟ ಆಗ್ಬೋದು, ಅವನು ಅದನ್ನೇ ಕರೆಕ್ಟ್ ಅಂದ್ಕೊತಾನೆ. So every mind is unique. ಆದ್ದರಿಂದ ಸಾಧಾರಣವಾಗಿ ಬಟ್ ಈ ಮಾಸ್ ಅಂತ ನೋಡಿದಾಗ ನೋಡಿ, ನಮ್ಮ ದೇಶದಲ್ಲಿ ಫಾರ್ ಎಕ್ಸಾಂಪಲ್ ಜನ್ಮ ಜನ್ಮಾಂತರದ ಕಥೆಗಳನ್ನ ನಂಬ್ತಾರೆ. ನಮ್ಮಲ್ಲಿ ಹಿಂದಿನ ಜನ್ಮದ ಕರ್ಮ ನಾನು ಇಲ್ಲಿ ಎತ್ಕೊಂಡ್ಬಂದಿದ್ದೀನಿ ಅಂತ ಒಪ್ಕೋತಾರೆ. ಸತ್ತ ಮೇಲೆ ಈ ಥರ ಈ ಆತ್ಮ ಅಲಿತಾ ಇರುತ್ತೆ, ಇನ್ನೊಂದು ಬಾಡಿ ಸಿಗೋವರೆಗೂ ಅದು ಓಡಾಡ್ತಾ ಇರುತ್ತೆ, ಅದೆಲ್ಲ ನಂಬ್ತಾರೆ. ಸತ್ತ ಮೇಲೆ ಪಿಂಡಗಳೆಲ್ಲ ಕೊಡಬೇಕಪ್ಪ, ಇಲ್ಲಿ ಕೋಪಿಸ್ಕೋತಾರೆ ನಮ್ಮ ಹಿರಿಯರು ಅಂತ ನಂಬ್ತಾರೆ. ಈ ತರಹದ ಹಲವಾರು ನಂಬಿಕೆಗಳಿದೆಯಲ್ಲ, ಇದನ್ನು ಒಂದಷ್ಟು ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ ಜನ, ವಂಶ ಪಾರಂಪರ್ಯವಾಗಿ ಒಪ್ಕೊಂಡ್ಬಂದ್ಬಿಟ್ಟಿದ್ದಾರೆ. ಅಕಸ್ಮಾತ್ ಅಲ್ಲ ಅನ್ಸರು, ಯಾಕಪ್ಪ ಏನೋ ನಡ್ಕೊಂಬಂದೆ, ನಾವು ಯಾಕೆ ಅದನ್ನು ಇರಲಿ ಮಾಡೋಣ, ಏನು ಖರ್ಚಾಯ್ತು ಒಂದಿಷ್ಟು ತಾನೇ, ಓಕೆ ಹಿಂಗೆ ಹೋಗ್ತಾರೆ. ಸೊ ಈ ಥರದ್ದು ಒಂದಷ್ಟು ಪ್ರಬಲವಾದ ನಂಬಿಕೆಗಳು ಮನುಷ್ಯರಲ್ಲಿದ್ದಾವೆ. ಏನೋ ಒಂದಾದ ತಕ್ಷಣ ಈ ಗ್ರಹದ ಪ್ರಾಬ್ಲಮ್ ಇದೆ ಅಂದರೆ ಅದನ್ನು ಸರಿ ಮಾಡೋಕೆ ನೋಡ್ತಾನೆ ಅವ್ನು ಪಾಪ. ಈ ಅದನ್ನ ಹೆಂಗಾರು ಮಾಡಿ ಏನೋ ಒಂದು ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಮಾಡಿಬಿಡೋಣ ಕಣೆ ಅಂತ ಮಾಡ್ತಾರೆ ಪಾಪ. ಈ ಥರದ್ದು ನಂಬಿಕೆಗಳಿದೆಯಲ್ಲ ಅವ್ರಿಗೆ ಏನಾರು, ಯಾಕಂದರೆ ಪ್ರಾಬ್ಲಮ್ ಮನುಷ್ಯನಿಗೆ ತಪ್ಪಾದಾಗ ನಾನೇನೋ ತಪ್ಪು ಮಾಡಿದೆ ಅವ್ನು ಅಂದ್ಕೊಳ್ಳಲ್ಲ, ಸೋತಾಗ ನನ್ನಿಂದ ಏನಾರು ತಪ್ಪಾಯ್ತಾ ಅಂತ ಅವ್ನು ಯೋಚನೆ ಮಾಡಲ್ಲ. ಇಲ್ಲ ನಾನು ಕರೆಕ್ಟಾಗಿ ಇದ್ದೆ, ಅವರು ಒಳ್ಳೆಯವರು ನೋಡು, ಅವ್ರಿಗೆಲ್ಲ ಹೆಲ್ಪ್ ಮಾಡಿದ್ರು, ನನಗೆ ಕೊಡುವಾಗಲೇ ಹಿಂಗಾಯ್ತು, ಏನೋ ಪ್ರಾಬ್ಲಮ್ ಇದೆ ಅಂತ.
ಆವಾಗ ಬರ್ತಾರೆ ಇವರೆಲ್ಲ, ಉಂಗುರ ಹಾಕೊಳ್ಳಿ, ಇದು ನೋಡಿ, ಅದು ಹೋಮ ಮಾಡಿಸಿ ಎಲ್ಲ ಬರ್ತಾರೆ, ಎಲ್ಲ ಬೇರೆ ಬೇರೆ ಥರದ್ದೆಲ್ಲ ಜನ ಬರ್ತಾರೆ. ಇಲ್ಲಿ ಫಸ್ಟು ನಾನು ನನ್ನ ತಪ್ಪೇನು ಅಂತ ನೋಡ್ಕೊಳ್ಳೋದು ಕಲ್ತ್ಕೋಬೇಕು. ಅದು ಬಿಟ್ಟು ನಾವು ಹಿಂಗೆ ಹೋಗ್ತೀವಿ.
ಓಕೆ.
ಇರಲಿ, ಇದೊಂದು ಬೇರೆಯೇ ಭಾಗ. ಈ ಥರ ಮಾತಿಂದ ಮರಳು ಮಾಡಿ ನಿಮ್ಮ ಭಯನ ಎನ್ಕರೇಜ್ ಮಾಡಿ ನಿಮಗೆ ಗೊತ್ತಾಗ್ದಂಗೆ ನಿಮ್ಮಲ್ಲಿ ನೆಗೆಟಿವ್ ತುಂಬಿ ಈ ಥರ ಇರ್ಬಿದ್ರೆ ನಾನು ಪಾಸಿಟಿವ್ ಆಗಿರ್ತೀನಿ ಅನ್ನೋದನ್ನು ನಾನು ಮಾಡಿ ಕೊನೆಗೆ ಅವ್ರ ಕೋರ್ಸೋ ಅವ್ರು ಇದೋ ಅವ್ರು ಯಾವುದೋ ಒಂದು ಏನೋ ಮಾರೋ ರುದ್ರಾಕ್ಷಿಗಳೋ ಏನೋ ಒಂದು ಕಡೆ ಬಿಸ್ನೆಸ್ಗೆ ಹೊರಟೋಗುತ್ತೆ. ಅದು ಸೀದಾ ಸುಮ್ಮನೆ ಯಾರು ಮಾಡಲ್ಲ. ಸುಮ್ಮನೆ ಮಾಡಂಗಿಲ್ಲ, ದೇವ್ರ ನಂಬ್ರಿ ಆಯಿತು, ಏನು ಬೇಕಾಗಿಲ್ಲ ರೀ ಅಂತೀನಿ ನಾನು. ಏನು ಬೇಕಾಗಿಲ್ಲ ನಿಮಗೆ, ಗಟ್ಟಿಯಾಗಿ ಹಿಡ್ಕೊಳ್ಳಿ ನೋಡೋಣ. ಅದನ್ನು ಒಂದು ಪ್ರೊಸೀಜರ್ ಹೇಳ್ಕೊಡ್ಬೋದು, ಇಷ್ಟು ಮಾಡು ನೀನು ಸಾಕು ಅಂತ. ಅಷ್ಟೇ ಮಾಡಿದ್ರೆ ಸಾಲಲ್ವೇ, ಇಲ್ಲಿ ಇದೆಲ್ಲ ಹೋಗ್ಬೇಕಲ್ಲ. ಅಂದರೆ ಬಿಸ್ನೆಸ್ ಅನ್ನೋದು ತೊಗೊಂಡಾಗ ಈ ಬೇರೆ ಕಡೆ ಮನಸ್ಸು ಬಂದುಬಿಡುತ್ತಿಲ್ಲ, ಅದನ್ನು ನೋಡ್ಕೋಬೇಕಲ್ಲ ಅಂತ. ಇರಲಿ, ಇದು ಒಂದು. ಈಗ ಇನ್ನೊಂದು ಸ್ಪಿರಿಚುವಲ್ ಅಂತ ಬಂತಲ್ಲ ನೋಡಿ.
ಅದೇ ಅಂದರೆ ನಾನು ಇನ್ನು ಇಲ್ಲ ಸ್ಪಿರಿಚುವಲ್ ಬರೋಕ್ಕಿಂತ ಮುಂಚೆ, ಸೊ ಹಾಗಾದ್ರೆ ಇದು ಜ್ಞಾನೋದಯ ಅಂದ್ರೆ ಇಷ್ಟೇನಾ ನೀವು ಹೇಳ್ತಾ ಇರೋದು?
ಜ್ಞಾನೋದಯಕ್ಕಿಂತ ಬಂದೇ ಇಲ್ಲ ನಾನು ಮಾತಾಡೋದು.
ಹಾಂ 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 ಹಾಂ, ಅದನ್ನೇ ಕಂಟಿನ್ಯೂ.
ನೀವು ಹೇಳೋದಲ್ಲ, ಕೇಳ್ತಾ ಇರಬೇಕು ಅನ್ಸುತ್ತೆ. ಜ್ಞಾನೋದಯನೇ ಆಗಿದೆ ಅಂತ ಲೆಕ್ಕ ಅಲ್ಲ. ಈ ಥರ ಮೋಸಗಾರರು ಕೂಡ ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ತಾರೆ.
ಹಾಂ, ಇರ್ತಾರೆ ಒಂದು ಭಾಗ.
ಇದು ಒಂದು ಪಾರ್ಟು.
ಹಾಂ, ಇನ್ನು ಕೆಲವೊಬ್ರು ಸರ್ ಮೋಸ ಮಾಡದೇ ಇರುವಂಥವ್ರು, ಅವರು ಯಾವ ಲಾಭಾಪೇಕ್ಷೆ ಇಲ್ಲದೆ ಇರುವಂಥವ್ರು ಎಲ್ಲೋ ಬದುಕ್ತಾರೆ. ನೀವು ಹೋಗಿ ಕೇಳಿದಾಗ ಏನೋ ಒಂದು ಹೇಳ್ತಾರೆ, ಅವ್ರು ನೀವು ಎಷ್ಟು ಕೊಟ್ಟಷ್ಟು ತಗೋತಾರೆ. ಆ ಥರದ ವ್ಯಕ್ತಿಗಳು ಕೂಡ ನಮ್ಮ ಜನಮಾನಸ ನೋಡಿದೆ. ಬಹುಶಃ ಯಾರಿಗೋ ಕೆಲವೊಬ್ರಿಗೆ ನೆನಪು ಬಂದಿರು, ಮೈಸೂರಿಂದ ಯಾರೊಬ್ರು ನಂಗೆ ಮೆಸೇಜ್ ಮಾಡ್ತಿರ್ತಾರೆ, ಇವ್ರು ಇದ್ದಾರೆ, ಅವ್ರು ಏನೂ ಪ್ರಚಾರ ಕೇಳಲ್ಲ, ಏನೂ ಮಾಡಲ್ಲ, ಬಟ್ ಏನೋ ಒಂದು ಹೆಲ್ಪ್ ಒಳ್ಳೇದು ಮಾಡ್ತಾರೆ ಅಂಥವ್ರು ಕೂಡ ಇದಾರಲ್ಲ ಸರ್.
ಇಲ್ಲಿ
ಅಂಥವ್ರಿಗೇನು, ಅಂಥವ್ರದ್ದು ಏನು ಶಕ್ತಿ ಸರ್ ಹಂಗಾದ್ರೆ?
ಶಕ್ತಿಗಿಂತ ನಾನು ಹೇಳೋದು, ಇಲ್ಲಿ ಏನು ಗೊತ್ತಾ ಸರ್, ಇಲ್ಲಿ ನೇಮ್, ಫೇಮ್, ಮನಿ, ಆಮೇಲೆ ಒಂದು ಸ್ಟೇಟಸ್, ಇದಿಷ್ಟಕ್ಕೂ ಮಾಡ್ಬೋದು ಮನುಷ್ಯ ಏನು ಬೇಕಾದ್ರು. ನಾನು ಅವ್ರು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ, ನೀವು ಹೇಳಿದವ್ರಿಗೆ ವಿಷಯ ಅಲ್ಲ. ಮನುಷ್ಯನಿಗೆ ಹೆಸರು ಮಾಡಬೇಕು ಅಂತಿರುತ್ತೆ ಆಸೆ, ಫೇಮಸ್ ಆಗಬೇಕು ಅಂತಿರುತ್ತೆ, ಸೆಲೆಬ್ರಿಟಿ ಆಗಬೇಕು ಅಂತಿರುತ್ತೆ, ದುಡ್ಡು ಮಾಡಬೇಕು ಅಂತಿರುತ್ತೆ. ನನಗೆ ಇಲ್ಲಿ ಹೆಸರು ಬರುತ್ತೆ ಅಂದರೆ ಒಂದು ದುಡ್ಡು ಕಳ್ಕೊಳ್ಳೋಕೆ ರೆಡಿ ಆಗ್ತಾನೆ ಬೇಕಾದ್ರೆ. ನಾನು ಈ ಪಾಪ ಈ ಸಾಧು ಸಂತರ ಬಗ್ಗೆ ಹೇಳ್ತಾ ಇಲ್ಲ. ಜನರಲ್ ಆಗಿ ಏನಪ್ಪ ಅಂತಂದರೆ ಇನ್ನೊಂದು ಗುಟ್ಟು ಗೊತ್ತಾ, ಈಗ ನಾನು ಕೂತ್ಕೊಂಡು ನನ್ನ ನೋಡ್ರಿ ಇವಾಗ 1,000 ರೂಪಾಯಿ ನನ್ನ ಹತ್ರ ಅರ್ಧ ಗಂಟೆ ಮಾತಾಡ್ರಿ ನೀವು ಅಂದರೆ ಅದು ಓಕೆ. ಈಗ ಅಕಸ್ಮಾತ್ ಅವ್ರಿಗೆ ಬಿಟ್ಬಿಟ್ಟೆ ಅಂತ ಇಟ್ಕೊಂಡ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಡಿ ಸರ್ ಅಂತ ಅವ್ನು 5,000 ಕೊಡ್ಬೋದು ನನಗೆ, ಇನ್ನೊಬ್ಬ 500 ಕೊಡ್ಬೋದು, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂದು ನೋಡಿ, ಎಷ್ಟೋ ಜನ ಈ ಮೋಸ ಮಾಡೋರು ಕೂಡ ಪಬ್ಲಿಕ್ ಸರ್ವೀಸ್ಗಳು ಮಾಡ್ತಾರೆ. ಯಾವುದೋ ಒಂದು ಹಳ್ಳಿಯಿಂದ ದತ್ತು ತಗೋತಾರೆ, ಅಲ್ಲೇನೋ ಕುಡಿಯೋ ನೀರು ಕೊಡ್ತಾರೆ, ಇನ್ನೇನೋ ಮಾಡ್ತಾರೆ. ಎಲ್ಲ ಮಾಡಿದಾಗ ಅವ್ರಿಗೊಂದು ಒಳ್ಳೆಯ ಹೆಸರು ಸ್ವಲ್ಪ ಈ ಒಂದು ಇದನ್ನು ಮಾಸುತ್ತದು, ಸ್ವಲ್ಪ ಹಿಂದಕ್ಕೆ ಕಳಿಸುತ್ತೆ. ಆದ್ದರಿಂದ ಯಾವ ಕಾರಣ ಅಂತ ನನಗೆ ಗೊತ್ತಿಲ್ಲ, ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು, ಬಟ್ ಇವೆಲ್ಲವೂ ಇರೋದ್ರಿಂದ ನಾನು ಹೇಳೋದು ಇಷ್ಟೇ ಸರ್, ಏನಾರ ಆಗಿರಲಿ, ನಿಮಗೆ ಪಾಸಿಟಿವ್ ಆಗೋದ್ರಿಂದ ಹೆಲ್ಪ್ ಆಗುತ್ತಾ ತೊಗೊಳ್ಳಿ.
ನೆಗೆಟಿವ್ ಆಗುತ್ತಾ ಅವನು ಫ್ರೀಯಾಗಿ ಮಾಡಿದ್ರು ಬೇಡ. ನೆಗೆಟಿವ್ ಆಗಿ ನಿಮ್ಗೇನಾದ್ರು ತುಂಬಿಸ್ ಕಳಿಸ್ತಾರೆ ಅಂದರೆ ಬೇಡ. ನಿಮ್ಗೆ ಒಳ್ಳೇದಾದರೆ ಹೋಗಿ, ತೊಂದರೆನೇ ಇಲ್ಲ. ನಿಮ್ಗೆ ಸಾಧ್ಯ ಆದರೆ ಕೊಡಿ, ಇಲ್ದಿದ್ರೆ ಬಿಡಿ.
ಅಲ್ಲ, ಎಸ್, ಅಂದ್ರೆ ನಾನು ಎನ್ಲೈಟನ್ ಸೋಲ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅಂಥವ್ರು ಕೂಡ ಇದ್ದಾರೆ ಅಂತ ಹೇಳಿದ್ರು. ಸೆಲ್ಫ್ಲೆಸ್ ಆಗಿ ಕೆಲಸ ಮಾಡುವಂಥವ್ರು ಮತ್ತು ನಿಮ್ಮ ಒಳ್ಳೇದನ್ನೇ ಬಯಸುವಂಥವ್ರು, ನಿಮ್ಮಿಂದ ಏನೂ ನಿರೀಕ್ಷೆ ಮಾಡಲ್ಲ ಅವರು, ಅಂಥವ್ರು ಇದ್ದಾರೆ ಅಂತ ನಾನು ಹೇಳ್ತಿರೋದು.
ಇರ್ಬೋದು ಸರ್, ನಾನು ಹೇಳಿದ್ನಲ್ಲ ಅದು ನಾನು ಹೇಳಿದ್ನಲ್ಲ ಅದು ಹೆಸರಿಗಿರ್ಬೋದು ಕೆಲವ್ರಿಗೆ.
ಇಲ್ಲ ಸರ್, ಅದು ಇಲ್ಲ ಹೇಳ್ತಿರೋದು ನಾನು. ಹೆಸರಿಗೂ ಇಲ್ಲ, ಅವ್ರು ಯಾವ ಚಾನಲ್ ಮುಂದೆ ಬರಲ್ಲ, ಯಾವ TV ಎದುರುಗಡೆ ಹೋಗಲ್ಲ.
ಚಾನಲ್ ಮುಂದೆ ಬರಬೇಕಾಗಿಲ್ಲ ಸರ್. ಹೆಸರಂದೇನು ಗೊತ್ತಾ ಸರ್, ಈಗ ಅದು ಹೆಂಗೆ ಅಂತ ಹೇಳ್ತೀನಿ ನಿಮ್ಗೆ. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ಅದು ಮುಂದೆ ಬರ್ತೀನಿ ರೀ.
ಅಂದ್ರೆ ಒಳ್ಳೇದನ್ನು ನಾನು ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಳೋದು, ಸೆಲ್ಫ್ಲೆಸ್ ವ್ಯಕ್ತಿ ಅನ್ನಿಸ್ಕೊಳ್ಳೋದು ಕೂಡ ಒಂದು ಆಸೆ ಅಂತ ಹೇಳ್ತಾ ಇದ್ದಾರೆ ನೀವು ಸರ್.
ಒಂದು ಆಸೆನೇ ಅಲ್ವಾ ಅದು, ಒಂದು ಮನುಷ್ಯನಿಗಿರೋ ಒಂದು ಬಯಕೆ ಅದು.
ಅದರಿಂದ ಒಳ್ಳೇದೇ ಅಲ್ವಾ?
ಆದರೂ ಒಳ್ಳೆ ನಾನು ಹೇಳಿದ್ದೆ, ಅದು ಪಾಸಿಟಿವ್ ಆಗ್ತಿದ್ಯಾ ಗೋ ಹೆಡ್ ಅಂತಿದ್ದೆ ನಾನು. ಅದೇ ಇದ್ರ ಹಿಂದೆ ಏನು ಇಲ್ದಿದ್ರೆ ನಾನು ವೆರಿ ಗುಡ್. ನನಗೆ ಯಾಕಂದ್ರೆ ಯಾವ ವ್ಯಕ್ತಿ ಬಗ್ಗೆ ಮಾತಾಡ್ತೀರೋ ನಂಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ನಾನು ಜನರಲ್ ಆಗಿ ಮಾತಾಡ್ತೇನೆ.
ಜನರಲ್ ಆಗಿರುವಾಗ ನಿಜವಾಗಿ ಹಂಗಿದ್ರೆ ಅದು ಬಹಳ ಅಪರೂಪಕ್ಕೆ ಅಪರೂಪ ಆಗಿರೋದ್ರಿಂದ ಇವತ್ತಿನ ದಿವಸ ಹಂಗಿದ್ರೆ ದಯವಿಟ್ಟು ಹೆಲ್ಪ್ ತಗೊಳ್ಳಿ.
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಏನು ಹೇಳಿ ಕೃಷ್ಣಶಾಸ್ತ್ರಿಗಳು, ಅವ್ರ ಬಗ್ಗೆ, ಅವರು ಗುರುಗಳು ಮುಕುಂದಪ್ಪ ಅಂತ ಅವ್ರ ಗುರುಗಳ ಬಗ್ಗೆ ಬರೆದಾರೆ. ಏಗದಾಗೆಲ್ಲ ಎಲ್ಲ ಐತೆ ಅಂತ ಹೇಳಿ ಅಂತ ಒಂದು ಗುರುಗಳ ಬಗ್ಗೆ ಅವ್ರು ಮಾಡಿರೋ ಪವಾಡಗಳನ್ನ ಬರೆದಿದ್ದಾರೆ. ಅವರು ಪವಾಡಗಳಿಂದ ಏನು ಲಾಭ ಮಾಡ್ಕೊಂಡಿಲ್ಲ, ಅಂದರೆ ಅವ್ರ ಲೈಫೇ ಒಂದು ಪವಾಡ ಅನ್ನೋ ಥರದ್ದು ಬರೆದಿದ್ದಾರೆ. ಅಂದ್ರೆ ಆ ಥರದ್ದು ಇದ್ರೂ ಬಹುಶಃ ಈಗಲೂ ಇರ್ಬೋದು ಅಂತ ನಾನು.
ಇರ್ಬೋದು ಸರ್. ನನಗೆ ಸಿಕ್ಕದೆ ಭಾಳಷ್ಟು ಜನರ ಹತ್ರ ಮಾತಾಡುವಾಗೆಲ್ಲ ನನಗೆ ಇಡೀ ಪಿಕ್ಚರ್ ಕಾಣೋದ್ರಿಂದ ನನಗೆ ಅಷ್ಟು ಬೇಗ ನಂಬಿಕೆ ಬರಲ್ಲ.
ಓಕೆ, ಇರಲಿ.
ಇರ್ಬೋದು, ಅವರು ಇರ್ಬೋದು ಪಾಪ, ನಾನು ಅದನ್ನು ಹೇಳಿಲ್ಲ.
ಹ್ಞೂ
ಆದರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಒಂದು ಯಾವುದೋ ಒಂದು ದೇವಸ್ಥಾನದಲ್ಲಿ ಊಟ ಫ್ರೀ ಅಂತ ನಾವು ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಊಟ ಮಾಡಿದ್ಮೇಲೆ ನಾವಲ್ಲಿ ಉಂಡಿಲಿ ದುಡ್ಡು ಹಾಕದೆ ಬರ್ತೀವ? ನಾವು ಆ ಋಣ ಇಟ್ಕೊಳ್ಳೋದಿಲ್ಲ.
ಹ್ಞೂ ಕರೆಕ್ಟ್, ಹೌದು.
ಅಂದರೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಇಷ್ಟೆಲ್ಲ ಊಟ ಹಾಕಿದ್ದಾರೆ, ಬಳೆ ಎಲ್ಲ ಊಟ ಹಾಕಿದ್ದಾರೆ, ಹೋಗ್ತಾ ಒಂದು 500 ರೂಪಾಯಿ ಹಾಕಿ ಹೋಗೋಣ, ನಾವು 5 ಜನ ಊಟ ಮಾಡಿದ್ದೀವಿ ಅಂದರೆ ಅದಕ್ಕಿಂತ ಜಾಸ್ತಿ ನೀವು ಕೊಡ್ತೀರಾ ನಾರ್ಮಲಿ. ಸೊ ಇದೊಂಥರ ಲೆಕ್ಕಾಚಾರದ ಬಿಸ್ನೆಸ್ಗಳು ಮಾಡೋರು ನೋಡಿದ್ದೀನಿ ನಾನು.
ಶಕ್ತಿ ಇಲ್ದಿರೋರು ಏನೋ, ಶಕ್ತಿ ಇಲ್ದ, ಹಾಂ, ಶಕ್ತಿ ಇರೋರು ಇನ್ನೂ ಜಾಸ್ತಿ ಕೊಡ್ಬೋದು, ಶಕ್ತಿ ಇಲ್ಲದ ಹಾಗೆ ಹೋಗ್ಬೋದು.
ಇನ್ನೂ ಜಾಸ್ತಿ ಕೊಡ್ಬೋದು, ಹೋಗ್ಬೋದು.
ಅಂದರೆ ಏನು ಊಟನೇ ಇಲ್ಲ ಅವ್ರ ಮನೇಲಿ ಅಂದಾಗ ಅವ್ರು ಊಟ ಮಾಡ್ಕೊಂಡು ಹೋಗ್ಬೋದು.
ಆ ಥರದವ್ರು ಕಮ್ಮಿ ಸರ್. ನೀವು ದೇವಸ್ಥಾನಕ್ಕೆ ಬರೋರೆಲ್ಲ ನೋಡಿ, ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಫ್ರೀ ಇರೋ ದೇವಸ್ಥಾನ ಎಲ್ಲ ಸಾಹುಕಾರರೇ ಬರ್ತಿರ್ತಾರೆ, ಕೆಜಿಗಟ್ಟಲೆ ಅಕ್ಕಿನ ದಾನ ಕೊಡ್ತಿರ್ತಾರೆ, ಮೂಟೆ ಮೂಟೆ ಬರ್ತಾ ಇರುತ್ತೆ. ಸೊ ನೀವು ಒಳ್ಳೆ ಕೆಲಸ ಮಾಡ್ತೀರ ಅಂದರೆ ನಿಮ್ಗೆ ಹೆಲ್ಪ್ ಜಾಸ್ತಿ ಇರುತ್ತೆ ಸೊಸೈಟಿಯಿಂದ.
ಹೌದು ಹೌದು ಹೌದು.
ಆ ಥರ ಇರೋದ್ರಿಂದ ಇರ್ಬೋದು, ಇಲ್ಲದೇನೂ ಇರ್ಬೋದು. ಇದ್ದರೆ ಭಾಳ ಒಳ್ಳೆಯದು, 100 ಕಾಲ ಇರಲಿ ಅಂಥವ್ರು.
ಹ್ಞೂ ಕರೆಕ್ಟ್. ಈಗ ಸರ್ ನಾವು ಬುದ್ಧ ಸುಮ್ಮನೆ ಎಕ್ಸಾಂಪಲ್, ಬುದ್ಧನ ಎಕ್ಸಾಂಪಲ್ ತಗೋತಾ ಇದೀವಲ್ಲ ಸರ್. ಬುದ್ಧ ಇರ್ಬೋದು, ಮಹಾವೀರ ಇರ್ಬೋದು, ಕೃಷ್ಣ ಇರ್ಬೋದು, ರಾಮ ಇರ್ಬೋದು, ಅಥವಾ ಸುಮಾರು ನಾವು ಇವನ್ನೆಲ್ಲ ನಾವು ನೋಡಿಲ್ಲ, ನಾವು ಕೇಳಿದೀವಿ ಅಷ್ಟೇ. ಅಥವಾ ನಮ್ಮ ರಮಣ ಮಹರ್ಷಿಗಳಿರ್ಬೋದು, ಸದ್ಗುರು ಇರಬಹುದು, ಅಥವಾ ಆ ಥರ ಸುಮಾರು ಇರ್ಬೋದು. ನಾವು ಏನು ಜ್ಞಾನೋದಯ ಅಂತಂತೀವಿ ಅಂದರೆ ಈ ಥರ ಮೋಸ ಮಾಡೋರನ್ನ ಬಿಟ್ಟು, ಬಟ್ ಇದು ಕೇವಲ ಮಾತುಗಾರಿಕೆನಾ? ಇದು ಕೇವಲ ಒಂದು ತಿಳ್ಕೊಂಡು ಅವ್ರು ಹೇಳ್ತಾ ಇದ್ದಾರಾ? ಈಗ ಫಾರ್ ಎಕ್ಸಾಂಪಲ್ ಓಶೋ ಬರೀ ತಿಳ್ಕೊಂಡು ಓದ್ಕೊಂಡು ಹೇಳ್ತಾ ಇದ್ದಾರಾ, ಅಥವಾ ಬೇರೆ ಏನಾದರೂ ಆಕ್ಟಿವೇಟ್ ಆಗಿದೆಯಾ ಅಂತ?
ಸರ್, ತಿಳ್ಕೊಳ್ಳೋದೇ ಒಂದು ಆ್ಯಕ್ಟಿವೇಟ್ ಆಗೋದು ಸರ್. ಮನುಷ್ಯ ನೋಡಿ, ಇವಾಗ ನಿಮಗೆ 10 ವರ್ಷದಲ್ಲಿರೋ ತಿಳುವಳಿಕೆಗೂ 20 ವರ್ಷಕ್ಕೂ ಈಗಲೂ ತಿಳುವಳಿಕೆಯಲ್ಲಿ ಭಾಳ ವ್ಯತ್ಯಾಸಗಳು ಆಗಿರುತ್ತೆ. ಜಗತ್ತು ನೋಡೋ ದೃಷ್ಟಿ ನಿಮ್ಮದು ಬೇಕಾದಷ್ಟು ಚೇಂಜ್ ಆಗಿರುತ್ತೆ. ನನಗೀಗ 60 ಆದಮೇಲೆ ನಾನು ನೋಡೋ ದೃಷ್ಟಿ ಇನ್ನೂ ಬೇರೆ ಆಗುತ್ತೆ. ನನಗೆ ನಾನು ಸಾಯೋದ್ರೊಳಗೆ ಎಲ್ಲರಿಗೂ ಏನಾದ್ರು ಹೆಲ್ಪ್ ಮಾಡಬೇಕು ಅಂತ ಇವಾಗ ತುಂಬ ಅನಿಸ್ತಾ ಇದೆ. ಆದಷ್ಟು ಏನಾದ್ರು ಮಾಡಬೇಕು ಅನ್ನಿಸ್ತಾ ಇದೆ. That is different. ಆದರೆ ನನ್ನ ಬಾಯಿಂದ ಏನು ಮಾತು ಬಂದ್ರೂ ಅದು ನನ್ನ ಅನುಭವದಿಂದನೇ ಬರಬೇಕು, ಅಥವಾ ಓದಿರೋದ್ರಿಂದ ಬರಬೇಕು. ನನಗೆ ಏನೋ ಒಂದು ಹೊಸ ಥಾಟ್ ಅಂತ ಅಂದ್ಬಿಟ್ಟು ನನಗೆ ಸಂಬಂಧವೇ ಇಲ್ದಿರೋದು, ಗೊತ್ತೇ ಇಲ್ದಿರೋ ಒಂದು ವಿಷಯ ನಾನು ಹೇಳೋಕ್ಕಾಗೋದೇ ಇಲ್ಲ. ನಾನು ಏನೇ ಮಾತಾಡಿದ್ರು ನಾನು ಚಿಕ್ಕಂದಿನಿಂದ ನನ್ನ ಸ್ಟೋರ್ ಇಲ್ಲಿದೆ, ಒಂದು ದೊಡ್ಡ ಹಾರ್ಡ್ ಡಿಸ್ಕು ಹಿಂದ್ಗಡೆ, ಅಲ್ಲಿ ಎಷ್ಟೊಂದು ವಿಷಯ ಸ್ಟೋರ್ ಆಗಿದೆ. ಇಲ್ಲಿಂದನೇ ತಡಗ್ತಿರ್ತೀನಿ ನಾನು, ಇಲ್ಲಿಂದನೇ ಹುಡುಕಿ ಹೇಳ್ಬೇಕು ನಾನು. ನನಗೆ ಕನ್ನಡ ಮಾತಾಡ್ತೀನಿ ಅಂದರೆ ನಾನು ಓದಿದ್ದೀನಿ, ಕನ್ನಡ ಭಾಷೆನ ಕಲ್ತಿದ್ದೀನಿ, ಅದ್ರ ಗ್ರಂಥಗಳು ಓದಿದ್ದೀನಿ, ಪುಸ್ತಕಗಳು ಓದಿದ್ದೀನಿ, ಆದ್ದರಿಂದ ಮಾತಾಡ್ತೀನಿ ನಾನು ಕನ್ನಡದಲ್ಲಿ. ನನಗೆ ಇದಕ್ಕಿದ್ದಾಗ ನೀವು ಬೆಂಗಾಲಿ ಮಾತಾಡೋದು ನನಗೆ ಕಷ್ಟ ಆಗುತ್ತೆ, ನನಗೆ ಅನ್ನೋ ಅನ್ನೋದು ಅದಿಲ್ಲ ಅಂತ ಹೇಳ್ತಿಲ್ಲ ನಾನು, ಅದು ನಂದಲ್ಲ ಸದ್ಯಕ್ಕೆ. ಈ ಥರ ಇರುತ್ತೆ ವಿಷಯ. ಸೊ ಇದರಲ್ಲಿ ಒಂದು ಸಡನ್ನಾಗಿ ನನಗೆ ಈಗ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಬುದ್ಧನಿಗೆ ಜ್ಞಾನೋದಯ ಆಗಿದ್ದು ಕೂಡ ಸುಮ್ಮನೆ ಆಗಲಿಲ್ಲ. ರಾಜನ ಮಗ ಕತೆ ಪ್ರಕಾರ ಹೋದರೆ ನಾವು, ಅವನು ಫಸ್ಟ್ ಟೈಮ್ ನೋಡ್ತಾನೆ, ಒಂದು ವಯಸ್ಸಾದವನು ನೋಡ್ತಾನೆ, ಮರಣ ನೋಡ್ತಾನೆ.
ಹೌದು
ಈ ಜಿಗುಪ್ಸ್ ಈಗ ನಾರ್ಮಲಿ ಒಂದು ವಿರಕ್ತ ಭಾವನೆ ಬರೋದು ಎಲ್ಲ ದಾಟಿದ ಮೇಲೆ ಮನುಷ್ಯನಿಗೆ ಎಷ್ಟೊಂದು ವರ್ಷ ಆದಮೇಲೆ, ಅಲ್ಲಿವರೆಗೂ ಅವನು ಅದರಲ್ಲೇ ಆದಾನೆ. ಬಟ್ ಆ ಏಜಲ್ಲೇ ರಾಜನ ಮಗ ಆರಾಮಾಗಿರ್ಬೇಕಾಗಬಹುದಾದವನು ಇದೆಲ್ಲ ನೋಡ್ಬಿಟ್ಟು ಏನಕ್ಕಿದೆ ಈ ಥರ ಜಗತ್ತು ಅಂತ ಅವನಿಗೆ ಶುರು ಆಗುತ್ತೆ ತಲೆಯಲ್ಲಿ, ಏನಕ್ಕೆ ಅಂತ. ಸೊ ಅವನವನು ಇದನ್ನು ಹುಡ್ಕೊಂಡು ಹೋಗ್ತಾನೆ, ಅದನ್ನು ಹೆಂಡತಿ ಮಕ್ಕಳನ್ನ ಬಿಟ್ಟೆ ಹೊರಟೋಗ್ತಾನೆ. ಅಷ್ಟು ಸುಲಭ ಅಲ್ಲ ಅದೊಂದು ಯೌವನದಲ್ಲಿ ಆ ಥರ ಹೋಗೋದು. ಏನಾಗಿದ್ರೆ ಹೌದಾ ಇರ್ಬೋದಾ ಅಂತ ಇರ್ಬೋದಿತ್ತು, ಹಂಗೆ ಮಾಡಲಿಲ್ಲ. ಸೊ ಯಾಕೆ ಬುದ್ಧ ಎಲ್ಲ ಗ್ರೇಟಾಗಿ ನಿಲ್ತಾರೆ ಅಂದರೆ, ಆ ಅನ್ವೇಷಣೆಯಲ್ಲಿ ಹೋಗಿ ಸಾಕಷ್ಟು ಕಷ್ಟಪಟ್ಟು ಅದ್ರ ಬಗ್ಗೆ ಅಧ್ಯಯನ ಮಾಡಿ ನೋಡಿ ಸಾಧನೆ ಮಾಡಿ ಏನೇನು ಯಾರ್ಯಾರು ಹೇಳಿದ್ದೆಲ್ಲ ಮಾಡಿ ಉಪವಾಸ ಇದ್ದು ದೇಹ ಒಣಗ್ತಾ ಇದ್ದು ಏನೂ ಅರ್ಥ ಆಗ್ತಾ ಇಲ್ಲ ಇದೇನಕ್ಕೆ ಅಂತ. ಕೊನೆಗೆ ಅವ್ನು ಕೂತ್ಕೊಂಡು ಡೀಪಾಗಿ ಯೋಚನೆ ಮಾಡಿದಾಗ ಮೇ ಬಿ ಅವನಿಗೆ ಎಲ್ಲ ರೀತಿ ಎಲ್ಲ ಜನಗಳು ನೋಡಾಯ್ತು ಅವನು ಅಷ್ಟೊತ್ತಿಗೆ. ಅದು ಫಸ್ಟ್ ಟೈಮ್ ನೋಡಿದ್ದು ಆ ಒಂದು ವಯಸ್ಸಾದವನೇನು. ಈ ಪ್ರಪಂಚ ಎಲ್ಲ ಸುತ್ತದಾಗಿ ನೋಡೇ ನೋಡ್ತಾರಲ್ಲ, ಎಲ್ಲಿದ್ದಿದ್ದು ಎಲ್ಲಿದೆ ಎಲ್ಲ ಕಡೆ ಇದ್ದಿದ್ದೇ ಇದು ಅಂತ. ಸಾವಿಲ್ಲದ ಮನೆಯ ಸಾಸಿವೆ ತಾರವ ಅಂತ ಒಂದು ಬುದ್ಧನ ಒಂದು ಇದರಲ್ಲಿದ್ದ ಕಿಸಾ ಗೌತಮಿ ಅಂತ ಒಂದು ಬರುತ್ತೆ. ಅಷ್ಟೊತ್ತಿಗೆ ಅವ್ನು ಸಾವು ನೋಡ್ಬಿಟ್ಟಿದ್ದಾನೆ ತುಂಬ. ಮನೇಲಿ ಅಲ್ಲಿ ಮನೇಲಿ ಫಸ್ಟು ಕರ್ಕೊಂಡು ಹೋದಾಗ ಅಂತ ಆ ಥರ ಕತೆ ಇದ್ದಿದ್ದು ನನಗೆ ಓದ್ದಂಗೆ.
ಹೌದು ಹೌದು ಹೌದು.
ಇಲ್ಲೇನಾಗುತ್ತೆ, ಅವರು ಯಾರೋ ಒಬ್ಬ ನನ್ನ ಮಗು ಪ್ರಾಣ ಉಳಿಸ್ತೀರಿ, ನೀವು ದೊಡ್ಡ ಮನುಷ್ಯರು, ನೀವು ಮಾಡ್ಬೋದು ಮಾಡಿ ಅಂದರೆ, ಮಾಡ್ತೀನಮ್ಮ, ಸಾವಿಲ್ಲದ ಮನೆಯ ಸಾಸಿವೆ ತೊಗೊಂಬ ಅಂತ, ಅದರಿಂದ ಬದುಕಿಸ್ಬೋದು ಅಂತ. ಅವಳು ಎಲ್ಲೋದ್ರೂ ಸಾವಿದೆ, ಅವ್ರು ನಮ್ಮ ಮನೇಲಿ ಇವ್ರು ಸತ್ತೋದ್ರು, ನಮ್ಮ ಚಿಕ್ಕಪ್ಪ ಹೋದ್ರು, ನಮ್ಮ ದೊಡ್ಡಪ್ಪ ಹೋದ್ರು, ನಮ್ಮ ಇವ್ರು ಹೋದ್ರು ಅಂತ ಎಲ್ಲ ಕೇಳಿದ್ಮೇಲೆ ಎಲ್ಲ ಮನೇಲೂ ಸಾವಿದೆ ಅಂದಾಗ ನಾನು ಕಳ್ಕೊಂಡಿದ್ದೆ ಅಲ್ಲ, ಎಲ್ಲರೂ ಕಳ್ಕೊಂಡಿದ್ದಾರೆ ಅಂತ ರಿಯಲೈಸ್ ಆಗುತ್ತೆ ಅವಳಿಗೆ, ಅರ್ಥ ಆಗುತ್ತೆ. ಈ ಥರ ಅರ್ಥ ಆಗೋಂಗೆ ಮಾಡಿದ್ರು ಅಂತ ಓದಿದ ಜ್ಞಾಪಕ ನನಗೆ.
ಹೌದು.
ಸೊ ಈ ಥರ ಇರುವಾಗ ನೋಡಿ, ಅಷ್ಟೊತ್ತಿಗೆ ಅವ್ರ ಅನುಭವ ಬೇರೆ ಆಗ್ಬಿಟ್ಟಿದೆ ಸಾವಿನ ಬಗ್ಗೆ. ಸಾವು ಅಂತ ಈಗ ನೋಡಿದವ್ರಿಗೆ ತೊಗೊಂಬ ಮಾಡ್ಬೋದು, ಅವಳಿಗೆ ಹೆಂಗೆ ಅರ್ಥ ಮಾಡಿಸ್ಕೋಬೋದು ಇದನ್ನ ಇಟ್ಕೊಂಡು ಅಂತ ಆಯ್ತು. ಅವ್ರು ಅರ್ಥ ಮಾಡ್ಕೊಂಡಿದ್ದಲ್ಲದೆ ಇನ್ನೊಬ್ರು ಹೆಂಗೆ ಅರ್ಥ ಮಾಡಿಸ್ಬೋದು ಅಂತ ಬಂತು. ಸೊ ಈ ನಾಲೆಜ್ ಇದೆಯಲ್ಲ, ಇದು ನಿಮಗೆ ಆ ಒಂದು ಸುತ್ತಾಟದಿಂದಲೋ ಜನಗಳ ಜೊತೆ ನೋಡಿನೋ ಎಲ್ಲ ಒಟ್ಟಿನಲ್ಲಿ ಅವ್ರ ತಲೆಯಲ್ಲಿ ಅವ್ರಲ್ಲಿ ಏನು ರಿಜಿಸ್ಟರ್ ಆಗಿದೆ ಅದು ಗೊತ್ತು, ಅದ್ರದ್ದು ಪೀಕ್ ನೋಡ್ಬೋದು ಅವರು. ಈಗ ಸರ್ವಜ್ಞ ನೋಡಿ, ಊರೆಲ್ಲ ಸುತ್ತದ, ಅವ್ನು ಬರೀದೇ ಇರೋ ವಿಷಯನೇ ಇಲ್ಲ ಹಂಗೆ ನೋಡೋಕೋರೆ, ಎಲ್ಲ ವಿಷಯನೂ ಬರೀತಾನೆ ಅವನು. ಎಲ್ಲ ವಿಷಯ ಅಂದರೆ ಶೃಂಗಾರದಿಂದ ಹಿಡಿದು ಇದ್ರವರೆಗೂ ಪ್ರತಿಯೊಂದು ಬರ್ದಿಯಾನ ಅವನು. ಹೆಂಗೆ ಬಂತು ಅಂದರೆ ಅವನು ಓಡಾಡಿದ್ದಾನೆ, ಅವ್ನು ಸುಮ್ಮನೆ ಮನೇಲಿ ಕೂತ್ಕಡೆ ಬರೋದಿಲ್ಲ. ಈ ನಮ್ಮ ಸಿನಿಮಾದಲ್ಲೆಲ್ಲ ಆಗುತ್ತಲ್ಲ, ಕಾಳಿದಾಸದಲ್ಲಿ ಅದೇ ಪ್ರತ್ಯಕ್ಷ ಆಗಿ ಹಿಂಗಂದ ತಕ್ಷಣ ಅವ್ನು ಫುಲ್ ಬುದ್ಧಿವಂತ ಆದ ಅಂತ. ಅದು ಜೀವನದಲ್ಲೆಲ್ಲ ಕಷ್ಟ, ಅದು ಅವೆಲ್ಲ ಆಗೋಗೋ ವಿಷಯ ಅಲ್ಲ.
ಮತ್ತು ಕಾಳಿದಾಸ ಹೇಗಾದ ನಿಮ್ಮ ಪ್ರಕಾರ?
ಕಾಳಿದಾಸನ ಕತೆ ಯಾರಿಗೂ ಗೊತ್ತು ಸರ್ ಇವಾಗ? ಈಗ ಅವನು ಯಾವ ಶತಮಾನದವನು ಅನ್ನೋದೇ ಇನ್ನು ಚರ್ಚೆಯಲ್ಲಿದೆ. ಈಗ ನಾನು ಇದನ್ನು ಸುಮ್ಮನೆ ಒಂದು ಚರ್ಚೆ ಮಾಡಿದ್ದೆ ಈಗ ಮಾತಾಡುವಾಗ ಸುಮ್ಮನೆ ಜೊತೆ. ಈಗ ಮುದ್ದಣ ಕವಿ ಅಂತಿದ್ದಾನೆ, ಅವರು ನಾರಾಯಣಪ್ಪನ ಏನೋ ಅವ್ರ ಹೆಸರು, ಅವ್ರ ಹೆಸರೇನು ಮುದ್ದಣ ಕವಿದ ಹೆಸರು ಗದುಗಲ್ಲ, ನಾರಾಯಣಪ್ಪ ಅಲ್ಲ, ಇದು ಹೇಳ್ತೀನಿ ಮುದ್ದಣ ಅದಲ್ಲ, ಗದುಗ ನಾರಾಯಣ ಅಲ್ಲಲ್ಲ, ಮುದ್ದಣ ಕವಿ ಅವ್ರ ಒರಿಜಿನಲ್ ಮೇಷ್ಟ್ರು ಅವರು.
ಮುದ್ದಣ ಅಲ್ಲ ಸರ್, ನಾರಾಯಣಪ್ಪ ಅಂದರೆ ಗದಗಿನ ನಾರಾಯಣಪ್ಪ, ಕುಮಾರವ್ಯಾಸ. ಹಾಂ,
ಅವ್ರ ಹೆಸರು ನೋಡಿ ನನಗೆ ಅಯ್ಯೋ ಸಲ್ಲಪ್ಪ ಮುದ್ದಣ ಅಂತ ಬರೀತಿದ್ದವರು, ಅವ್ರ ಹೆಸರು ಮರ್ತೋಯ್ತು ನೋಡಿ ಮಧ್ಯೆ ಮಾತಾಡೋದು.
ಓಕೆ. ಮುದ್ದಣ ಮನೋರಮೆ ಸಲ್ಲಾಪ ಅಂತ ಬರುತ್ತಲ್ಲ. ಹಾಂ ಹಾಂ ಹಾಂ. ಒಂದು ನಿಮಿಷ ಹೇಳ್ತೀನಿ ಸರ್, ಒಂದು ನಿಮಿಷ. ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ.
ನಂದಳಿಗೆ ನಾರಾಯಣಪ್ಪ ಅಲ್ಲ, ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ.
ಲಕ್ಷ್ಮೀನಾರಾಯಣಪ್ಪ.
ಯಾಕಂದರೆ ಆ ಊರಿಗೆ ಹೋಗಿದ್ದೀನಿ ನಾನು.
ಓಕೆ, ಹಾಂ ಹಾಂ,
ಆ ಊರು ನೋಡಿ ಏನು ಮಾಡಿದ್ರು, ಈಗ ಸ್ಕೂಲ್ ಟೀಚರ್ ನಾನು, ಸ್ಕೂಲ್ ಟೀಚರಾಗಿ ನಾನೇನೋ ಒಂದು ಪುಸ್ತಕ ಬರೆದೆ ಅಂದರೆ ಯಾರು ಓದ್ತಾರೆ, ಹೆಂಗೆ ಓದ್ತಾರೆ ಅಂತ ಅವ್ರು ಏನು ಮಾಡ್ಬಿಟ್ರು, ಯಾರೋ ಮುದ್ದಣ ಕವಿ ಅಂತ ಒಬ್ಬನ ಸೃಷ್ಟಿಸ್ಬಿಟ್ರು.
ಓಕೆ. ಹ್ಞೂ.
ಅದು ನನಗೆ ಅವ್ರು ಬರೆದಿದ್ದಿದ್ದ ಬುಕ್ಕು ಓದಿ ಅಂತ ಎಲ್ಲರಿಗೂ ಅದನ್ನು ಪ್ರಿಂಟ್ ಮಾಡಿಕೊಟ್ರು. ಈಗ ನಾನೇ ಅಂದರೆ ಏನು ನಿಮ್ಮ ಮೇಷ್ಟ್ರು ಏನು ಬರೀತಾರೋ ಅನ್ನೋ ಥರ, ಆವಾಗ ಸಂಬಳಗಳು ಕಮ್ಮಿ, ಇವ್ರೇನು ಬರೀತಾರೆ ಬಿಡ್ರಿ ಅಂತ ಯಾರೋ ಅದನ್ನು ಕೇರ್ ಮಾಡದಿರ್ಬೋದು ಅನ್ನೋ ಅರ್ಥದಲ್ಲೋ ಅಥವಾ ಇನ್ನೇನಕ್ಕೆ ಅನ್ನಿಸ್ತೋ ಒಟ್ಟಾರೆಯಾಗಿ ಬೇರೆ ಹೆಸರು ಬರೀತಾರೆ.
ನೋಡಿ ಸರ್, ಅವರು ತುಂಬ ನೀವು ಹೇಳ್ದನ ಭಾಳ ಹಿಂದೆ ಅನ್ಕೊಂಡ್ಬಿಟ್ಟಿದ್ದೆ. 1869ರಲ್ಲಿ ಹುಟ್ಟಿ 1901ನೇ ಇಸ್ವಿನಲ್ಲಿ ಅವ್ರು ತೀರ್ಕೊಂಡಿದ್ದು.
ಹೌದು
ಅಂದರೆ ಇದೇ
ಹೌದು ಸರ್, ನಮ್ಮೂರು ಬಂಟ್ವಾಳಕ್ಕೆ ಹತ್ರನೇ ಅದು.
ಅದೇ ಅವರು ಉಡುಪಿ ಜಿಲ್ಲೆ ನಂದಳಿಕೆ. ಬಾಟಾಳ್.
ಹೋಗಿದ್ದೀನಿ ನಾನು.
ಹೌದಾ, ಓಕೆ. ಬಡತನ ಕವಿಯು, ಉಡುಪಿಯ ಹೈಸ್ಕೂಲ್ನ ವ್ಯಾಯಾಮ ಶಿಕ್ಷಕನಾಗಿಯೂ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಕನ್ನಡ ಪಂಡಿತನಾಗಿಯೂ ಕೆಲಸ ನಿರ್ವಹಿಸಿದ್ದರು. ಓಕೆ.
ನೋಡಿ, ನನ್ನ ಹೆಸರಾಕೆ ಬರೀದಕ್ಕೆ ಇಷ್ಟಪಡ್ತೀವಿ ನಾವು.
ಹ್ಞೂ
ಅವ್ರು ಬಾಬಾ ಬುದ್ಧನ ಕವಿ ಅಂತ ಬರೆದ್ರು. ಈ ಕಾಳಿದಾಸ ನೋಡಿ ಏನಾಯಿತು, ಅದು ಕುರುಬ ಅಂತ ಇದೆ.
ಈಗ ಒಂದು ರಾಜಾಶ್ರಯ ಪಡೆ ಅಂದರೆ ಅವನು ಬುದ್ಧಿವಂತ ಆಗಿರ್ತಾನೆ, ಬರೆಯೋದೆಲ್ಲ ಒಂದಷ್ಟು ನೋಡಿ. ಇವನ್ನ ಸಿನಿಮಾದಲ್ಲಿ ಹೇಳಿದ್ರು ಕೂಡ ಅವನಿಗೆ ಆ ಕವಿತಾ ಪ್ರೌಢಿಮೆ ಇತ್ತು ಅಂತ ಅವನು ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಕುರುಬನಾಗಿದ್ದಾಗಲೂ ಅವನಿಗೆ ಆ ಕವಿತ್ವದ ಶಕ್ತಿ ಇತ್ತು ಅನ್ನೋದನ್ನು ಇಂಡೈರೆಕ್ಟಾಗಿ ಉದಯಶಂಕರ್ ಬರೆದಿದ್ದಾರೆ ಅದರಲ್ಲಿ. ಬಾನಾಗೆ ರಂಗು ಚೆಲ್ಲಿ ತೆರ ನೆರಿ ಸೂರ್ಯ ಬಂದ ಅಂತ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರು ಕೂಡ ಒಂದು ಕವಿತ್ವ ಕಾಣುತ್ತೆ ಅಲ್ಲಿ. ಸೊ ಇಂಥ ಮನುಷ್ಯ ಈ ಮೊದಲೆಲ್ಲ ಏನು ಕವಿಗಳಿಗೆ ರಾಜನ ಆಶ್ರಯನೇ ಬೇಕು, ರಾಜಾಶ್ರಯ ಇಲ್ದಿದ್ರೆ ಕಷ್ಟ. ಕವಿಗಳು ಇವತ್ತೇ ಕವಿಗಳನ್ನ ಕವಿತೆ ಕೇಳೋರೇ ಇಲ್ಲ.
ಹೌದು.
ರಾಜ ಅಂತವ್ರಿಗೆಲ್ಲ ಒಂದು ಇದು ಮಾಡ್ತಿದ್ದ, ಅವತ್ತು ಕವಿತೆಗೆ ಒಂದು ಜಾಗ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಹೋಗೋದು ಹೆಂಗೆ? ಹಂಗೆ ಹೋಗೋದಿದ್ರೆ ಬೈ ಚಾನ್ಸು ಇವಾಗಿಂದೆಲ್ಲ ನೋಡುವಾಗ ಅವತ್ತು ಅವನು ಹಂಗೇನಾರು ಮಾಡಿದರೆ, ಯಾಕಂದರೆ ಅವ್ನಿಗೆ ಒಂದು ಕ್ಷಣದಲ್ಲಿ ಎಲ್ಲ ಬಂದಿರೋದು ಹ್ಯೂಮನ್ಲಿ ಇಂಪಾಸಿಬಲ್. ಎಲ್ಲ ಶ್ಲೋಕಗಳಿಂದ ಹಿಡಿದು ಪ್ರತಿಯೊಂದು ಅವನಾಗೋದಿದೆಯಲ್ಲ, ಅದು ಸಾಧಾರಣವಾಗಿ ಆಗುವಂಥಲ್ಲ. ಅಷ್ಟು ಬುದ್ಧಿವಂತ ಇದ್ದ ಅವನು ಮೊದಲೇ. ಎಂಟ್ರಾಗೋದಕ್ಕೆ ಏನು ಮಾಡ್ಬೇಕು ಇವಾಗ ರಾಜಸ್ಥಾನಕ್ಕೆ? ಅಲ್ಲಿ ಹೋಗೋಕ್ಕೆ ಮುಂಚೆನೇ ಅವನು ಕಾಳಿ ವರಪ್ರಸಾದ ಪಡೆದವನಂತೆ ಅಂತ ಒಂದು ಸುದ್ದಿ ಹಬ್ಬಿಸ್ಬಿಟ್ರೆ ನಾಲ್ಕು ಜನ ಫ್ರೆಂಡ್ಸ್ಗೆ ಹೇಳಿದ್ರೆ ಅವರೊಂದಷ್ಟು ಜನ ಕೇಳ್ತಾರೆ. ಸೊ ಅವನು ರಾಜನ ಹತ್ರ ಹೋಗೋದಕ್ಕೆ ಕಾಳಿದಾಸನೇ ಅನ್ನೋಂಗಾಗೋಯ್ತು, ಕಾಳಿಯ ವರಪುತ್ರ ಅಂತ ಒಂದು ರೆಸ್ಪೆಕ್ಟಾಗಿ ಹೋಗೋದಕ್ಕೂ ಸ್ವಾಮಿ ನಮಗೊಂದು ಕೆಲಸ ಕೊಡಿ ಅಂತ ಹೋಗೋದಕ್ಕೂ ಡಿಫ್ರೆನ್ಸ್ ಇದೆ. ಆ ಥರ ಒಂದು ಇವಾಗ ನಾವು ಸಿನಿಮಾದಲ್ಲಿ ಬಿಲ್ಡಪ್ ಅಂತೀವಲ್ಲ, ಹಂಗೆ ಬಿಲ್ಡಪ್ ಕೊಟ್ಟು ಹೋಗಿದ್ನೇನೋ ಅಂತ ನನಗೊಂದು ಅನಿಸಿಕೆ.
ಗೊತ್ತಾಯ್ತು.
ಅಲ್ಲೂ ಇರ್ಬೋದು, ಯಾಕಂದರೆ ಯಾವುದೋ ಶತಮಾನದ ವಿಷಯ ನಾವು ಸುಮ್ಮನೆ ಅಂದ್ಕೊಳ್ಳೋದು. ಬಟ್ ಆ ಥರ ಓವರ್ ನೈಟ್ ಒಂದು ಸೆಕೆಂಡಲ್ಲಿ ಇಡೀ ಸಂಸ್ಕೃತ ಗ್ರಾಮರ್ಗಳು ಸಮೇತ ಕಲಿಯೋದು ಎಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ. ವರ್ಷಗಟ್ಟಲೆ ಓದಬೇಕವು ಇಲ್ಲ ಎಲ್ಲ ಮಾಡಿ ಸ್ತುತಿ ಶ್ಲೋಕ ಎಲ್ಲ ಹೇಳುವಷ್ಟು ಮಟ್ಟಿಗೆ ಆಗ್ತಾನೆ ಅನ್ನೋದು ಕಷ್ಟ. ಮಹಾಕಾವ್ಯ ಎಲ್ಲ ಬರಿತಾನೆ ಅವನು.
ಹ್ಞೂ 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 ಸರ್, ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಈ ಟೈಮಲ್ಲಿ ತೊಗೋಬೇಕಲ್ಲ ಗೊತ್ತಿಲ್ಲ. ಈಗ ನಾವು ಪುನರ್ಜನ್ಮಗಳಲ್ಲೂ ಕೂಡ ನಾವು ನಂಬಿಕೆ ಇಟ್ಟಂಥ ಒಂದು ಪರಂಪರೆ ನಮ್ಮದು. ಸೊ ಅದ್ರ ಬಗ್ಗೆ ನೀವು ಮಾತಾಡ್ಬೋದು ಬಹುಶಃ, ಅಥವಾ ನೀವು ಅದ್ರ ನಂಬಿಕೆ ಅದಕ್ಕೊಂದು ವೈಜ್ಞಾನಿಕ ಆಧಾರ ಇಲ್ಲ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಮಕ್ಕಳು ಹುಟ್ಟುತ್ತಿದ್ದಂಗೆ, ಅಂದರೆ ನಾವು ಯಾವ ಪರಿಸರದಲ್ಲಿ ಬೆಳೆದಿದ್ದೀವೋ, ಈಗ ನಮಗೆ ಬರ್ಬೇಕಾದ್ರೆ ನಮ್ಮ ಜೀನ್ಸು. ಈಗ ನಾನು ಯಾಕೆ ಹಿಂಗಿದೆ, ನಮ್ಮ ತಂದೆ ತಾಯಿ ನಮ್ಮ ಕನ್ನಡದಲ್ಲಿ ನಾವು ಹುಟ್ಕೊಂಡ್ ಬಂದಿದ್ವಿ, ಕನ್ನಡ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗಿ ಮಾತಾಡ್ತೀವಿ. ನಾನು ಹುಟ್ಟಿದ್ದಂಗೆ ನಾನು ಬೆಂಗಾಲಿ ಮಾತಾಡೋಕೆ ಶುರು ಮಾಡಿದ್ರೆ, ಒಡಿಯಾ ಮಾತಾಡೋಕೆ ಶುರು ಮಾಡಿಬಿಟ್ರೆ ಅದು ಹೆಂಗೆ ಬರುತ್ತೆ ಅಂತ ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೆ. ಈ ಥರದ ಪ್ರಸಂಗಗಳು ಅಲ್ಲಲ್ಲಿ ಕೇಳ್ತಿರ್ತೀವಿ ನಾವು.
ಇಲ್ಲ, ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಮಾತಾಡಿದ್ವಿ. ನಾನು ಹೇಳ ಸರ್, ಎಲ್ಲೋ ಎಲ್ಲೋ ಒಂದು ನಿಮ್ಮ ತಲೆಮಾರಲ್ಲಿ ಒಂದು ಜೀನ್ಸಲ್ಲಿ ಇದ್ದೇ ಇರುತ್ತದು.
ಓಕೆ. ಹ್ಞೂ
ಏನಾದರೂ ಇರಲಿ, ಅದು ಯಾವುದೇ ಜಾಣ್ಮೆ ಇರಲಿ, ಅದು ಒಂದು ಜೀನ್ಸಲ್ಲಿರುತ್ತೆ. ಅಷ್ಟು 100% ಇಲ್ದಿರೋ ಒಂದಿಷ್ಟು ಸಿಗುತ್ತೆ, ಆಮೇಲೆ ಅದು ಡೆವಲಪ್ ಮಾಡೋದ್ರ ಮೇಲೆ ಹೋಗುತ್ತೆ ಪ್ರತಿಯೊಂದೂ. ಸೊ ನಾನು ಹೇಳೋದು ರಿಯಲೈಸ್ ಅಂತ ಇದ್ದೀರಾ ಸರ್, ಇಲ್ಲಿ ಬರೋದು ಪ್ರಾಬ್ಲಮ್ ನನಗೆ ಎಲ್ಲಿ ಅಂತಂದರೆ, ಓಕೆ ಬುದ್ಧಂದೆಲ್ಲ ಕಥೆನೇ ಬೇರೆ, ನಮ್ಗೆ ಅವ್ರನ್ನ ಇಲ್ಲಿ ತರೋದೇ ಬೇಡ. ಇಲ್ಲಿ ನಾರ್ಮಲಿ ಇವತ್ತಿನ ಸ್ಥಿತಿ ನೋಡುವಾಗ ನಾನು ಹೇಳೋದು, ರಿಯಲೈಸ್ ಸೋಲ್ಸ್ ಅಂತ. ನಾನು 40 ವರ್ಷದಿಂದ ಕೇಳ್ಕೊಂಡೇ ಬಂದಿದ್ದೀನಿ, ಅವ್ರನ್ನೋಗಿ ಮೀಟ್ ಮಾಡಿದ್ದೀನಿ. ಕೆಲವರೆಲ್ಲ ನನ್ನ ಫ್ರೆಂಡ್ಸೇ ರಿಯಲೈಸ್ ಸೋಲ್ಗಳಾಗಿದ್ದಾರೆ. ಆಮೇಲೆ ಹೆಂಗೋ ಅಂತ ಹೋಗಿದ್ದೀನಿ. ಅದೆಲ್ಲ ಹೇಳ್ಬಾರ್ದು ಇಲ್ಲಿ ವಿಷಯ. ಅದೆಷ್ಟು ಮಟ್ಟಿಗೆ ಅದು ಅವರು ಎಷ್ಟು ನಾಟಕ ಆಡ್ತೀರ ಅನ್ನೋದೆಲ್ಲ ಇದೆ ನನ್ನ ಹತ್ರ, ಬೇಡ ಅದಿರಲಿ. ಬೇಸಿಕಲಿ ಜ್ಞಾನ ಸಿಗುತ್ತೆ, ಸತ್ಯದ ಅರಿವಾಗುತ್ತೆ, ಆತ್ಮದ ಏನಂತಾರೆ ಅರಿವು ಏನದು ಅಂತ ಅವ್ರಿಗೆ ಗೊತ್ತಾಗುತ್ತೆ, ಸಚ್ಚಿದಾನಂದ ಸ್ಥಿತಿ ಅವರು ಅನುಭವಿಸ್ತಾರೆ. ಈ ಥರ ಏನೇನೋ ಹೇಳ್ತಾರೆ, ಹೇಳಿದ್ದಾರೆ ನಾನು ಕೇಳ್ಕೊಂಡಲ್ಲಿ. ಈ ಅರಿವು, ಈ ಸತ್ಯ, ಈ ಜ್ಞಾನ ಇದು 100% ಸತ್ಯನೇ ಅಥವಾ ಜ್ಞಾನನೇ ಅಥವಾ ಅರಿವೇ ಅಂತ ಹೇಳೋರು ಯಾರು ಗೊತ್ತಿಲ್ಲ. ಈಗ ನನಗೊಂಥರ ಅರಿವಾಗುತ್ತಪ್ಪ, ನನಗದು ಕರೆಕ್ಟ್ ಅನಿಸುತ್ತೆ, ಅವ್ರಿಗೆ ಒಂಥರ ಆಗುತ್ತೆ, ಅವನು ಅದು ಕರೆಕ್ಟ್ ಅನಿಸುತ್ತೆ, ನಿಮ್ಗೊಂದು ಕರೆಕ್ಟ್, ನಿಮ್ಗೆ ಅದು ಕರೆಕ್ಟ್ ಅನಿಸುತ್ತೆ. ಯಾರು ಇದನ್ನು ಜಡ್ಜ್ ಮಾಡೋರು ಇವಾಗ? ಸಚ್ಚಿದಾನಂದ ಸ್ಥಿತಿ ಅದು ಯಾವ್ಯಾವ ರೀತಿಲಿ ತಗೋಬೋದು ಯಾರಿಗೂ ಗೊತ್ತು? ಈಗ ಧ್ಯಾನದಲ್ಲೂ ಸಿಗುತ್ತೆ, ನೀವು ಯಾವುದ್ರಲ್ಲಿ ಫೋಕಸ್ ಮಾಡಿದ್ರೆ ನಿಮ್ಮ ಕೆಲಸದಲ್ಲೂ ಸಿಗ್ಬೋದು ನಿಮ್ಗೆ ಅಷ್ಟೇ ಖುಷಿ. ಇನ್ನೊಬ್ಬ ಅವನಿಗೆ ಸಿನಿಮಾ ನೋಡೋದ್ರಲ್ಲಿ ಸಿಗ್ಬೋದು, ಒಳ್ಳೊಳ್ಳೆ ಸಿನಿಮಾಗಳು ನೋಡಿ ಆ ಅಂತ ಖುಷಿ ಪಡ್ಬೋದು. ಬಟ್ ಅವೆಲ್ಲ ಮೀರಿದ ಆನಂದ ಅಂದರೆ ಅದು ಹೇಳೋಕ್ಕಾಗಲ್ಲ ಸರ್ ಅಂತಾರೆ ತಿರ್ಗಾ. ಅದು ವರ್ಣನಾತೀತ, ಹೇಳೋಕ್ಕಾಗದಿರುವಂಥವು, ಅದು ಒಳಗಡೆ ಆಗೋದು ಅಂತ. ಅವನಿಗೂ ಒಳಗಡೆ ಏನೇನೋ ಆಗ್ತವೆ ಖುಷಿಗಳು ಏನೇನೋ ಕಾರಣಕ್ಕೆ. ಸೊ ಇದನ್ನು ಕಂಪೇರ್ ಮಾಡೋದೆಲ್ಲ ಕಷ್ಟ. ಸೊ ಎಲ್ಲರಿಗಿಂತ ನಾನೊಬ್ಬ ಭಿನ್ನ, ನನಗೂ ಬೇಕಾದಷ್ಟು ಅರ್ಥಗಳಾಗಿದೆ, ರಿಯಲೈಸ್ ಆಗಿದೆ. ನಾನು ಹಂಗಂದ್ಬಿಟ್ಟು ಹಿಂಗೆ ಕೂತ್ಕೊಬಿಡಲ್ಲ, ನನಗೆ ಬೇಕಾಗಿಲ್ಲ, ನಾನು ಜೀನ್ಸ್ ಹಾಕೊಂಡು ಹಿಂಗೆ ಇರ್ತೀನಿ. ನಾನೊಬ್ಬ ಸಾಮಾನ್ಯ ಮನುಷ್ಯನಾಗೇ ಇರಬೇಕು. ಸಾಮಾನ್ಯ ಮನುಷ್ಯನಿಗೂ ಕೂಡ ಈ ಅರಿವು ಏನು ನನಗೇನಾಗಿದೆ ಅದನ್ನು ತೋರ್ಸೋಕೆ ಇಷ್ಟಪಡ್ತೀನಿ ವಿನ. ಇನ್ನೊಂದು ಸತ್ಯ ಹೇಳ್ಬಿಡ್ತೀನಿ ನೋಡಿ. ಈಗ ಈ ಎಲ್ಲ ಸಾಧು ಸಂತರಿದಾರಲ್ಲ, ಅಥವಾ ಯಾರ್ಯಾರು ಗುರುಗಳು ಎಲ್ಲ ಕೂತಿಯಾರಲ್ಲ, ಎಲ್ಲ ಇಡೀ ಪ್ರಪಂಚದೆಲ್ಲ ಇದ್ದಾರೆ. ಯಾರು ಅವ್ರ ಮೇಲೆ ನಂಬಿಕೆಯಿಂದ ಬರ್ತಾರೋ ಅವ್ರಿಗೆ ಮಾತ್ರ ಕೆಲಸ ಆಗುತ್ತೆ, because of their ನಂಬಿಕೆ. ಅದು ಅವ್ರಿಗೆ ಚೆನ್ನಾಗಿ ಗೊತ್ತು. ನಾನು ಆಶೀರ್ವಾದ ಮಾಡೋರು ಬರಲ್ಲ ಇವನಿಗೆ, ನಾನು ಅಕ್ಕಿ ಕಾಳು ಹಾಕೋರು ಬರಲ್ಲ ಇವನಿಗೆ, ಅಥವಾ ನಾನು ನಿನ್ನ ಒಳ್ಳೇದಾಗ್ಲಪ್ಪ ಅಂತ ಆಶೀರ್ವಾದ ಮಾಡೋರು ಬರಲ್ಲ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತು. ನಾನು ಏನು ಸಾಧನೆ ಮಾಡಿದ್ದೀನಿ ಬದನೆಕಾಯಿ ಅಂದ್ಕೊಂಡಿರ್ತಾರೆ ಅವರು. ಇದ್ರ ಆಯ್ತಪ್ಪ ನೀನು ಒಳ್ಳೇದಾಗುತ್ತೆ ಅಂತ ಏನೋ ಬೇಕಾದ್ರೂ ಕೊಟ್ಟರು ಕೂಡ ಸತ್ಯ ಅವ್ರಿಗೆ ಗೊತ್ತಿರುತ್ತೆ. ಅವ್ನಿಗೆ ಅಕಸ್ಮಾತ್ ಒಳ್ಳೇದಾದರೆ ಅವನ ನಂಬಿಕೆಯಿಂದ ಆಗ್ತಾಯಿದೆ, ನನ್ನಿಂದ ಅಲ್ಲ. ನನ್ನಿಂದ ನಾನು ಸರಿ ಮಾಡ್ಕೋಬೋದು, ನಾನು ಸರಿ ಹೋಗ್ಬೋದು, ನಾನು ಮಾಡೋದ್ರಿಂದ ನನಗೆ ನಾನು ಕೂಲ್ ಆಗ್ಬೋದು. ಅವ್ನು ಮಾಡೋಕ್ಕಾದ್ರೆ ಅವನಿಗೆ ಈಗ ನಾವು ಮಾಡ್ತೀವಲ್ಲ ಈಗ ನಮ್ಮ ಸೆಂಟ್ರಲ್ಲಿ, ಅವನ್ನ ಕೂಲ್ ಮಾಡಬೇಕು, ಅವ್ನ ಮೈಂಡ್ ಟ್ರೈನ್ ಮಾಡಬೇಕು. ಹಿಂಗೇನೋ ಮಾಡಿ ಜಾದು ಥರ ರಬಕ್ಕಂತ ಅವ್ನು ಚೇಂಜ್ ಆಗೋದಕ್ಕೆ ಮಾಡೋಕ್ಕಾಗಲ್ಲ. ಅವ್ರ ಹತ್ರ ಹೋದರೆ ಒಳ್ಳೇದಾಯಿತು ಅಂದರೆ ನಿನ್ನ ನಂಬಿಕೆಯಿಂದ ಒಳ್ಳೇದಾಯಿತು ಅಂತ. ಈ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಯ್ತು, ನಿನ್ನ ನಂಬಿಕೆಯಿಂದ ಆಯಿತು, ಬಿಡಬೇಡ ನಂಬಿಕೆ ಹಿಡ್ಕೊ ಅಂತೀನಿ ನಾನಷ್ಟೇ. ಆ ಥರ. ಬಟ್ ಇದು ಮೋಸ ಆಗಬಾರ್ದು ನಮಗೆ ನಂಬಿಕೆ. ಎಲ್ಲರ ಪ್ರಾಬ್ಲಮ್ಮು ಇದೇನೆ, ಪ್ರತಿಯೊಬ್ಬರಿಗೂ ಗೊತ್ತು ನನ್ನಿಂದ ಏನೂ ಆಗಲ್ಲ ಅಂತ. ನಾನು ಆಶೀರ್ವಾದ ಮಾಡಿದ ತಕ್ಷಣ ಆಗಲ್ಲ ಅಂತ. ನಾನು ಅದಕ್ಕೆ ಮೊದಲಿಂದ ಯಾರೋ ಗುರುಗಳೇ ಸ್ವಾಮಿಗಳೇ ಬೇಡಪ್ಪ, ನಾನು ಹಂಗಲ್ಲಪ್ಪ ಅಂತೀನಿ. ನನಗೆ ಅದನ್ನು ಇದು ಮಾಡೋಕ್ಕೆ ಇಷ್ಟ ಇಲ್ಲ.
ಒಳ್ಳೇದಾಗಲಿ, ನಾನು ಬೇಕಾದ್ರೆ ಒಳ್ಳೇದಾಗಲಿ ರೀ, ನಾನು ನನ್ನ ದೇವ್ರನ್ನ ಕೇಳ್ಕೊತೀನಿ ರೀ ಅಂತೀನಿ ಅಷ್ಟೇ. ನಾನು ಮಾಡ್ತೀನಿ ಅಂತ ಹೋಗೋದೇ ಇಲ್ಲ ನಾನು. ನನ್ನ ಗುರುಗಳು ಕೊಟ್ಟಿದ್ದೊಂದು ದುರ್ಗಾ ದೇವಿದೊಂದು ಇದಿದೆ, ಸ್ಟ್ಯಾಚು ಇದೆ ಅಂದರೆ ಸಾಕು, ಅದೊಂದೇ ನನ್ನ ದೇವರು, ಮುಗಿದೋಯ್ತು. ಕೃಷ್ಣಾಷ್ಟಮಿಗೆ ಅವಳು ಕೃಷ್ಣ ನನಗೆ. ಈ ಥರ ಇದೆ ಸರ್ ಇದು. ಸೊ ಆದ್ದರಿಂದ ಈ ನಾನು ಎಲ್ಲರಿಗಿಂತ ಅತೀತ, ನಾನು ಎಲ್ಲರಿಗಿಂತ ಗ್ರೇಟ್ ಅಂತ ಇನ್ಫ್ಯಾಕ್ಟ್ ನಾನು ನೋಡ್ದಂಗೆ, ನಾನು ಕಲಿಯುವಾಗ ನೋಡಿದ ಗುರುಗಳಿದ್ರಲ್ಲ ಸರ್, ಇವರೆಲ್ಲ ನಿಜವಾದ ಒಂದು ಸಾತ್ವಿಕವಾದ, ತುಂಬ ನನಗೆ ಗೊತ್ತಿರೋ ಹಾಗೆ ಎಷ್ಟೊಂದು ವಿಷಯಗಳನ್ನ ತಿಳ್ಕೊಂಡಿದ್ದಂಥವ್ರು. ಒಂದೇ ಒಂದು ದಿವಸ ಒಬ್ಬರ ಮುಂದೆ ಬರಲಿಲ್ಲ ಅವರು. ಒಂದೇ ಒಂದು ದಿವಸ ಒಂದು ಆಶ್ರಮ ಕಟ್ಟಬೇಕು ಅಂದ್ಕೊಳ್ಳಿಲ್ಲ ಅವರು, ಒಂದು ಮಠ ಕಟ್ಕೋಬೇಕು ಅಂದ್ಕೊಳ್ಳಿಲ್ಲ ಅವರು. ಇನ್ನೇನೋ ನಂದೇ ಒಂದು ಪಂಥ ಶುರು ಮಾಡ್ತೀನಿ ಇಲ್ಲ, ನೋಡಪ್ಪ ನನ್ನ ಕೆಲಸ ಆಯ್ತು, ನನ್ನ ಫಾಲೋ ಮಾಡಬೇಡ, ನನ್ನ ಹಿಂದೆ ಬರಬೇಡ ಅಂತ ಹೊರಟೋದ್ರು ಅವ್ರು. ಅಷ್ಟೇ, ಮುಗಿದೋಯ್ತು. ಅಷ್ಟೇ ನಮ್ಮ ನಂಟು ಅಂತ. ನೀನು ಕಲಿಸ್ಬೇಕಾಯ್ತು ಕಲಿಸಿ, ನಿಂದು ನೀನು ಮಾಡ್ಕೋಬೇಕು. ಇಂಥವ್ರು ನೋಡಿದ್ದೀನಿ ನಾನು, ನನಗೆ ಅವರೇ ಬೆಸ್ಟ್ ಅನಿಸುತ್ತೆ. ನನ್ನ ಫೋಟೋ ಯಾರೋ ಪೂಜೆ ಮಾಡಬೇಕು, ನನ್ನ ಫೋಟೋ ಇಟ್ಕೋಬೇಕು, ನನಗೆ ಇಂಥ ದಿವಸ ಬರಬೇಕು, ನನಗೆ ಎಲ್ಲ ಸನ್ಮಾನ ಮಾಡಬೇಕು, ನನಗೆ ಇದೆಲ್ಲ ಏನೂ ಇಲ್ಲ ಅವ್ರಿಗೆ. ಅವ್ರ ಕೆಲಸ ಆಯಿತು, ಏನೋ ಹೇಳ್ಕೊಡ್ಬೇಕಾಯ್ತು, ಹೇಳಿದ್ರು, ಹೊರಟೋದ್ರು. ಏನಾರು ಒಂದು ನಿಮ್ಗೆ ಹೆಲ್ಪ್ ಮಾಡೋಕೆ ಏನು ಮಾಡೋದಂದರೆ ಒಂದು ಟ್ರೈನ್ ಟಿಕೆಟ್ ತೊಗೊಡಪ್ಪ ಒಲೆ ನಿಂಗೆ ಅಷ್ಟಿದ್ರೆ ಅಂತ ಅಷ್ಟೇ. ಇಡೀ ಅವ್ರು ಮಾಡಿದ್ದು, ನಾನು ಅವ್ರಿಗೋಸ್ಕರ ಖರ್ಚು ಮಾಡಿದ್ದು. ಇಂಥವ್ರಿದ್ರು. ಅಲ್ಲಿಂದ ಬಂದು ಹೇಳ್ಕೊಟ್ಟು ಹೋಗ್ತಾರೆ. ಏನು ಕರ್ಮ, ಎಲ್ಲ ನಾರ್ತ್ ಹರಿದ್ವಾರದ ಆ ಕಡೆಯಿಂದ
ಎಲ್ಲಿಂದ ಬಂದು ಹೇಳ್ಕೊಳ್ಳಿ? ಹ್ಞೂ ಹ್ಞೂ ಹ್ಞೂ
ಅವ್ರು ಸುತ್ತಾಡ್ತಾ ಇರ್ತಾರೆ. ಅವ್ರು ಒಬ್ರು ಒಳ್ಳೆ ಒಂದು ಸಿಕ್ಕದ ಅಂತ ಒಂದು ಖುಷಿ. ಒಂದು ಹೌದು, ನಮ್ಮ ಬಂಟ್ವಾಳಕ್ಕೆ ಬರ್ತಿದ್ರು, ಹೋಗ್ತಿದ್ರು, ಬರ್ತಿದ್ರು.
ನಿಮಗೆ ಹೇಳ್ಕೊಡ್ತಾರೆ.
ಟಿಕೆಟ್ ಚಾರ್ಜ್ಗಳಾದ್ರೂ ಕೊಡ್ತೀನಿ, ಏನಾರು ಒಂದು ಗುರುದಕ್ಷಿಣೆ ಅಂತ ಕೊಡು, ನನಗೆ ಸಮಾಧಾನ ಇರಲ್ಲ ಅಂತಂದೆ. ನೀನು ಇಷ್ಟಪ್ಪ ಏನಾರು ಮಾಡು ಅಂದರೆ ಅಷ್ಟೇ. ಅದ್ರೊಂದು ದೊಡ್ಡ ವಿಷಯನೂ ಅಲ್ಲ ಅವ್ರಿಗೆ, ಸಣ್ಣ ವಿಷಯನೂ ಅಲ್ಲ, ಬಿಟ್ಟು ತೊಗೊಂಡು ಹೋದರು. ಹಾಕ್ಬಿಟ್ಟು ತಿರ್ಗಾ ಬುಕ್ ಮಾಡಿಕೊಟ್ರು.
ಅಲ್ಲ, ಅವರು ಏನೋ ಮೋಸ ಮಾಡಿಲ್ಲ, ಅವರೇನೋ ಆಶ್ರಮ ಕಟ್ಟಿಲ್ಲ, ಅವ್ರೇನು ಲಾಭ ಪಡ್ಕೊಳ್ಳಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಅಲ್ಲ, ಲಾಭ ಅಂದೇ ಅಲ್ಲ ಸರ್, ಅವ್ರ ಮಾತಲ್ಲಿರೋ ಸತ್ವಗಳಿತ್ತಲ್ಲ,
ಅಲ್ಲ, ಗೊತ್ತಾಯ್ತು. ಹಾಂ ಹಾಂ ಹಾಂ. ಸೊ ಹಾಗಾದ್ರೆ ಅವ್ರು ಎನ್ಲೈಟನ್ಸ್ ಅಲ್ಲ?
ಎನ್ಲೈಟನ್ಡ್ ಅಂತ ಹೇಳ್ಕೊಳ್ಳಲ್ಲ, ಅದೇ ನಾಲೆಜಬಲ್ ತುಂಬ. ನಾವು ತುಂಬ ದೊಡ್ಡದಾಗಿ ಎನ್ಲೈಟನ್ಡು, ರಿಯಲ್ ಏನು ರಿಯಲೈಸ್ಡು ಇವೆಲ್ಲ ಯಾಕೆ ಬೇಕು? ಏನು ಎಲ್ಲರಿಗಿಂತ ಅತೀತನ ನೀವೆಲ್ಲ. ನನ್ನ ತುಂಬ ಜ್ಞಾನ, ಈಗ ಸರ್ವಜ್ಞನೂ ಹಂಗೆ ರಿಯಲೈಸ್ ಸೋಲು, ಪುರಂದರದಾಸರು ರಿಯಲೈಸ್ ಸೋಲು, ಬೇಕಾದಷ್ಟು ವಿಷಯಗಳು ಹಂಗಲ್ಲ ಅದು.
ಹೌದು ಹೌದು, ಬೇಡ ಇಲ್ಲ ಅಂತ ಏನು ಹೇಳಲ್ಲ ಜನ, ಹೌದು ಇರ್ಬೋದು ಅಂತ.
ಇಲ್ಲ, ಅವ್ರನ್ನ ದಾಸರು ಅಂತ ಕರೀತಾರೆ, ದಾಸ ಶ್ರೇಷ್ಠರು ಅಂತ ಕರೀತಾರೆ.
ಹ್ಞೂ.
ಎಲ್ಲಿ ಹೇಳ್ತಾರೆ? ಇದಕ್ಕೇನೋ ಹಿಂಗೆ ಕೂತ್ಕೊಂಡೇನೋ ಮಾಡಿದವರೇ ಆಗ್ಬಿಡ್ತದು ರಿಯಲೈಸ್ಡ್ ಅಂತ. ಸೊ ರಿಯಲೈಸ್ಡ್ ಅಲ್ಲ ಸರ್, ಈ ವರ್ಡ್ಗಳು ಬಿಟ್ಬಿಡಿ, ವರ್ಡ್ ಪ್ಲೇ ಬಿಟ್ಬಿಡಿ ಸರ್. ಜ್ಞಾನ ಇದ್ದರೆ ಹಂಚಿ, ನಿಮ್ಗೆ ಅದರಲ್ಲಿ ತೊಗೋಬೇಕು ಇಷ್ಟಿದೆ ರೀ ನಂದು ಫೀಸ್ ಅಂದರೆ ಮಾಡಿ, ಒಳ್ಳೇದು ಮಾಡಿ, ಪಾಸಿಟಿವಾಗಿ ಕರ್ಕೊಂಡು ಹೆದರ್ಸ್ಬೇಡಿ ಯಾರು, ನಂದು ಅಷ್ಟೇ ಇರೋದು.